ಅಂದ್ರೆ ಆರಾಮ್ ಜೀವನ, ಲಕ್ಸರಿ ಲೈಫ್ ಕಳೆದ್ರಲ್ಲೇ ಅವರ ಆಯುಷ್ಯವನ್ನು ಕಳೆದ್ರೆ ಹೊರತು ಈ ಭಾಗದ ಜನರಿಗೆ ಒಳ್ಳೆಯ ಆಗುವಂಥ ಕೆಲಸ ಏನೂ ಮಾಡಲಿಲ್ಲ. ಅವ್ರಿಗೆ ನನ್ನ ಜೋಡಿ ಕಂಪೇರ್ ಮಾಡುವಂಥ ನೈತಿಕತೆಯೂ ಇಲ್ಲ, ಮತ್ತು ಅದು ಅವ್ರು ಏನೂ ಮಾಡಿಲ್ಲ. ಅದು ನಿರಾಣಿಯವರು ಹಗಲು ರಾತ್ರಿ ಕೆಲಸ ಮಾಡಿ ದೊಡ್ಡವರಾಗಿದ್ದಾರೆ ಹೊರತು ನಿಮ್ಮ ಥರ ಮಸಾಜ್ ಮಾಡ್ಕೊಳ್ಳೋದ್ರಲ್ಲಿ ನಾವು ಟೈಮ್ ಕಳೆದಿಲ್ಲ. ಏನಪ್ಪ ನಿನ್ನ ಸಲಹೆ ಕೊಡುವಷ್ಟು ನಿನ್ನ ಕಡೆ ನಾಲೆಜ್ ಇದೆ ಶಿವನಗೌಡ ಪಾಟೀಲ್ ರೀ? ಇರೋ ನಿಮ್ಮ ಸ್ವಂತದ ಫ್ಯಾಕ್ಟ್ರಿನ ಕೀಲಿ ಹಾಕಿ ಬಂದಿರಿ. ಇವತ್ತು ಏನಾದ್ರೂ ನಂದಿ ಫ್ಯಾಕ್ಟ್ರಿ ಕೀಲಿ ಹಾಕುವಂಥ ರೋಗಗ್ರಸ್ತ ಕೋಮಾದಲ್ಲಿರುವಂಥದ್ದು ಕಾರಣ ಆಗಿತ್ತಂದರೆ ಎರಡೂ ಕಮಿಟಿಗಳ ಅಧ್ಯಕ್ಷರು ಬಾಡಿಗಳಲ್ಲ. ನೀವು ನನ್ನ ಜೋಡಿ ಕಂಪೇರ್ ಮಾಡುವಂಥದಕ್ಕೆ ಹತ್ರನೇ ಇಲ್ಲ. ನೀವು ರಾಜಕಾರಣದಲ್ಲಿನೂ ಕಂಪೇರ್ ಮಾಡಲಿಕ್ಕೆ ಹತ್ರನೇ ಇಲ್ಲ, ನೀವು ಉದ್ಯೋಗದಲ್ಲಿ ನಮ್ಮ ನಾವು ಮಾಡಿರುವಂಥ ಅಚೀವ್ಮೆಂಟದಲ್ಲಿ ನೀವು ಸಮೀಪನೇ ಇಲ್ಲ. ಎಪ್ಪತ್ತೆರಡು ಸಾವಿರ ಜನ ಇನ್ನು ನಿಮ್ಮ ಆಫೀಸದಲ್ಲೇ ನೀವಾಗಲಿ ನಿಮ್ಮ ಶಿವನಗೌಡ ಆಗಲಿ ಮಾಡಲಿಕ್ಕೆ ಹತ್ರನೇ ಇಲ್ಲ. ನಾ ಈಗಾಗಲೇ ಚರ್ಚೆ ಮಾಡಿರುವಂತೆ ನಿರಾಣಿ ಸಮೂಹ ಸಂಸ್ಥೆ ಕಳೆದ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ರೈತರಿಗೆ ಅನುಕೂಲ ಆಗುವಂಥ, ರೈತರ ಆದಾಯ ದ್ವಿಗುಣ ಆಗುವಂಥದ್ರ ಕಡೆ ಗಮನ ಇಟ್ಟು ಕಾರ್ಖಾನೆಗೆ ಎಷ್ಟೇ ನಷ್ಟ ಆದರೂ ಸಹಿತ ಅದನ್ನೇ ರೈತರ ಹಿತಾಸಕ್ತಿಯಲ್ಲಿ ನಾವು ಬೆಳವಣಿಗೆ ಮಾಡ್ಕೊತ ಬಂದಿರುವಂಥದ್ದು ಕಣ್ಣಿಗೆ ಕಾಣಿಸ್ತಾ ಇದೆ. ಅದು ನಮ್ಮ ರಾಜ್ಯದಲ್ಲಿ ರೋಗಗ್ರಸ್ತವಾಗಿರುವಂಥ ಕಾರ್ಖಾನೆಗಳನ್ನು ಮತ್ತೆ ಲಾಭದಾಯಕವಾಗಿರುವಂಥ ಮಾಡುವಂಥದ್ದು ಇರ್ಬೋದು, ಮೈಸೂರು ಭಾಗದಲ್ಲಿರುವಂಥ ಕಾರ್ಖಾನೆಗಳಿರ್ಬೋದು, ಪುನಃ ಮಹಾರಾಷ್ಟ್ರದಲ್ಲಿರ್ಬೋದು, ಬಿಹಾರದಲ್ಲಿರ್ಬೋದು. ಈ ರೀತಿ ರೈತರಿಗೆ ಎಲ್ಲಿ ತೊಂದರೆ ಆಗ್ತದೆ ನಮ್ಮ ಕೈಲಿ ಆದಷ್ಟು ಅಳಿಲು ಸೇವೆಯನ್ನು ಮಾಡ್ತಾ ಬಂದು ಇಪ್ಪತ್ತೈದು ವರ್ಷಗಳ ಹಿಂದೆ ಪ್ರತಿ ದಿನಕ್ಕೆ ಐದುನೂರು ಟನ್ ಕಬ್ಬನ್ನು ನುರಿಸುವಂಥ ಈ ಕಾರ್ಖಾನೆ ಇವತ್ತು ದೇಶದ ಅತಿ ಹೆಚ್ಚು ಸಕ್ಕರೆ ಉತ್ಪಾದನೆ ಮಾಡುವಂಥ, ಪ್ರತಿದಿನ ಒಂದು ಲಕ್ಷ ಟನ್ ತಯಾರು ಮಾಡುವಂಥ ಕಾರ್ಖಾನೆ ಇವತ್ತು ಎಮ್ ಆರ್ ಎನ್ ಗ್ರೂಪ್ ಆಗಿದೆ. ಅದ್ರ ಜೊತೆಗೇ ಪ್ರತಿ ದಿವಸ ಇಪ್ಪತ್ತೆಂಟು ಲಕ್ಷ ಲೀಟರ್ ಒಂದು ದಿವಸಕ್ಕೆ ತಯಾರು ಮಾಡುವಂಥ ಕಾರ್ಖಾನೆ ನಮ್ಮಲ್ಲಿದೆ. ಅದಕ್ಕೆ ಟ್ರೂ ಆಲ್ಟ್ ಬಯೋ ಎನರ್ಜಿ ಅನ್ನುವಂಥ ಕಂಪನಿಯಿಂದ ನಾವು ಮಾಡ್ತಾಯಿದ್ದೀವಿ. ಇದ್ರ ಜೊತೆಗೇ ಶುಗರ್ ಕೇನ್ ಜ್ಯೂಸು ಮೊಲಾಸಿಸ್ ಜೊತೆಗೇ ನಮ್ಮ ಭಾಗದಲ್ಲಿ ಬೆಳೆದಿರುವಂಥ ಮೆಕ್ಕೆಜೋಳ ಮತ್ತು ಅಕ್ಕಿ ಡ್ಯಾಮೇಜ್ ರೈಸ್ ಏನು ಬರ್ತೈತೆ ಅದರಿಂದನೂ ಸಹಿತ ನಾವು ಇದೇ ತಿಂಗಳು ಎಂಡ್ ಆಫ್ this month ಹದಿನೈದು ಲಕ್ಷ ಲೀಟರ್ ಪ್ರತಿದಿನ ನಾವು ಪ್ರೊಡಕ್ಷನನ್ನು ಮಾಡ್ತಾಯಿದ್ದೀವಿ ಇದೇ ತಿಂಗಳಿಂದಲೇ. ಈಗಾಗಲೇ ತಾವು ಪೇಪರ್ದಲ್ಲೆಲ್ಲ ತಾವು ನೋಡಿದ್ದೀರಿ. ಟ್ರೂ ಆಲ್ಟ್ ಬಯೋ ಎನರ್ಜಿ ನಮ್ಮ ನಿರಾಣಿ ಸಂಸ್ಥೆಯ ಒಂದು ಅಂಗಸಂಸ್ಥೆ. ಇದರ ಜೊತೆ ಮೊನ್ನೆ ಹೋದ ವಾರದ ನೆಚ್ಚಿನ ಪ್ರಧಾನಮಂತ್ರಿಗಳು ಜಪಾನ್ ಪ್ರವಾಸದಲ್ಲಿದ್ದಾಗ ಮತ್ತು ಜಪಾನಿನ ಪ್ರಧಾನಮಂತ್ರಿಗಳ ಸಮ್ಮುಖದಲ್ಲಿ ನಮ್ಮ ಟಾಟಾ ಗ್ರೂಪ್ಗಿಂತಲೂ ದೊಡ್ಡದಾಗಿರುವಂಥ ನಾಲ್ಕುನೂರ ಐವತ್ತು ವರ್ಷಗಳ ಇತಿಹಾಸ ಇರುವಂಥ ಜಪಾನಿನ ಸುಮೋಟೊಮೊ ಅನ್ನುವಂಥ ಕಂಪ್ನಿ ಜೊತೆಗೆ ನಿರಾಣಿ ಗ್ರೂಪು ಒಡಂಬಡಿಕೆ ಮಾಡಿಕೊಂಡು ಒಂದು ಕಾಂಪ್ರೆಸ್ಡ್ ಬಯೋಗ್ಯಾಸನ್ನು, ಸಿ ಎನ್ ಜಿಯನ್ನು ಮತ್ತು ಮುಂಬರುವಂಥ ದಿವಸದಲ್ಲಿ ವಿಮಾನಗಳಿಗೆ ನಾವು ಪೆಟ್ರೋಲನ್ನು ಅಂದರೆ ಇಥನಾಲನ್ನು ತಯಾರು ಮಾಡುವಂಥ ಘಟಕಕ್ಕೆ ನಾವು ಒಪ್ಪಂದ ಮಾಡಿಕೊಂಡಿರುವಂಥದ್ದು ಈಗಾಗಲೇ ಎಲ್ಲ ಮೀಡಿಯಾದಲ್ಲಿ ಮತ್ತೆಲ್ಲ ಕಡೆ ಬಂದಿದೆ ಹೇಳ್ಬೋದು. ಒಟ್ಟಾರೆ ನಿರಾಣಿ ಗ್ರೂಪು ಬೇರೆ ಬೇರೆ ಸೆಕ್ಟ್ರ್ಗಳಲ್ಲಿ, ಉದಾಹರಣೆಗಾಗಿ ನಾವು ವಿದ್ಯುತ್ ನಾಲ್ಕುನೂರು ಮೆಗಾವ್ಯಾಟ್ ವಿದ್ಯುತ್ತನ್ನು ನಾವು ತಯಾರು ಮಾಡ್ತೀವಿ. ಅಂದರೆ ಒಂದು ಜಮಖಂಡಿ ಡಿವಿಷನ್ದಲ್ಲಿ ನಾಲ್ಕು ತಾಲೂಕು ಬರ್ತದೆ, ಸಂಪೂರ್ಣವಾಗಿ ಟ್ವೆಂಟಿ ಫೋರ್ ಬೈ ಸೆವೆನ್ ನಮ್ಮ ಪ್ರೊಡಕ್ಷನ್ದಲ್ಲೇ ನಾವು ಕರೆಂಟ್ ವಿದ್ಯುತ್ತನ್ನು ಉತ್ಪಾದನೆ ಮಾಡುವಷ್ಟು ನಾವು ಪ್ರೊಡಕ್ಷನ್ ಮಾಡ್ತಾಯಿದ್ದೀವಿ. ಅದ್ರ ಜೊತೆಗೆ ಈ ಅಡುಗೆ ಅನಿಲ ಅವುಗಳನ್ನು ಸಹಿತ ನಮ್ಮ ಜಿಲ್ಲೆಗಳಲ್ಲಿ ನಮ್ಮ ಸಪ್ಲೈ ಸಪ್ಲೈ ಮಾಡ್ಬೋದು. ಶಿಕ್ಷಣ ಸಂಸ್ಥೆ ಇರ್ಬೋದು, ಬ್ಯಾಂಕ್ಗಳಿರ್ಬೋದು, ಈ ರೀತಿ ಬೇರೆ ಬೇರೆ ಸೆಕ್ಟರ್ಗಳಲ್ಲಿಯೂ ಸಹಿತ ನಮ್ಮ ಸಂಸ್ಥೆ ಮಾಡೋಕ್ಕೆ ಒಂದು ಪ್ರೊಡಕ್ಷನ್ ಮಾಡ್ತಾ ಬಂದಿರುವಂಥದ್ದು. ಇವತ್ತಿಗೆ ಅಂದಾಜು ಎಪ್ಪತ್ತೆರಡು ಸಾವಿರ ಜನರಿಗೆ ಉದ್ಯೋಗವನ್ನು ಕೊಟ್ಟಿದ್ದೀವಿ. ಬರುವಂಥ ಎರಡು ವರ್ಷದಲ್ಲಿ ಒಂದು ಲಕ್ಷ ಜನರಿಗೆ ನಾವು ಉದ್ಯೋಗವನ್ನು ಕೊಡುವಂಥದ್ದನ್ನು ನೋಡಿದರೆ ಒಂದು ಕುಟುಂಬಕ್ಕೆ ಒಂದು ಒಬ್ಬರ ಜಾಬಿಗೆ ನಾಲ್ಕು ಜನ ಆದರೂ, ಇಬ್ಬರು ಗಂಡ ಹೆಂಡತಿ ಇಬ್ಬರು ಮಕ್ಕಳು ಹಿಡಿದ್ರು ನಾಲ್ಕು ಜನ ಅಂದರೆ ನಾಲ್ಕು ಲಕ್ಷ ಜನರಿಗೆ ನಿರಾಣಿ ಗ್ರೂಪು ಇವತ್ತು ಉದ್ಯೋಗವನ್ನು ಕೊಡ್ತಾ ಇದೆ. ಇದೊಂದು ಭಾಳ ಸಂತೋಷ ಪಡುವಂಥದ್ದು. ನಾವು ತಾವೆಲ್ಲ ಅಬ್ಸರ್ವ್ ಮಾಡಿದಿರಿ, ನಾವು ಒಂದಿಲ್ಲ ಒಂದು ಕೆಲಸದಲ್ಲಿ ನಾವು ಇದ್ದೇ ಇರ್ತೀವಿ. ಟ್ವೆಂಟಿ ಫೋರ್ ಬೈ ಸೆವೆನ್ ನಾವು ಉಳಿದವ್ರ ಥರ ರಾಜಕಾರಣ ಮಾಡಲ್ಲ. ರಾ ನಮ್ಮ ರೈತರಿಗೆ, ನಮ್ಮ ಜಿಲ್ಲೆಗೆ, ನಮ್ಮ ಭಾಗದವ್ರಿಗೆ ಅನುಕೂಲ ಆಗುವಂಥ ಕೆಲಸಗಳನ್ನೇ ಮಾಡ್ತೀವಿ. ಮತ್ತು ಯಾವುದೇ ಕಾರಣಕ್ಕೂ ನನ್ನ ಜೀವಮಾನದಲ್ಲಿ ಅನಗತ್ಯವಾಗಿ ನಾವು ಯಾರ ಮೇಲೆ ಆರೋಪವನ್ನು ಮಾಡಲಿಕ್ಕೆ ಹೋಗೋದಿಲ್ಲ, ಅವ್ರ ತಂಟೆಗೂ ಹೋಗಲ್ಲ. ತಾವು ನೋಡಿರ್ಬೋದು ಹಿಂದೆ ಆಗಿರುವಂಥ ಅಲ್ಲಿಂದ ಇಲ್ಲಿ ತನಕ ಬರುವಂಥದ್ರಲ್ಲಿ. ಮೊನ್ನೆನೇ ನಮ್ಮ ಬೀಳಗಿ ಶಾಸಕರು ನನ್ನ ಮೇಲೆ ಎರಡು ಸಾವಿರದ ನಾಲ್ಕರಲ್ಲಿ ಇವರು ಡೂಪ್ಲಿಕೇಟ್ ಹೋಟಿಂದ ಆರಿಸಿ ಬಂದು ನಾ ಸೋತೆ ಅನ್ನುವಂಥ ಮಾತನ್ನು ಹೇಳಿದರು. ಅದಕ್ಕೆ ಈಗಾಗಲೇ ನಾನು ಉತ್ತರ ಕೊಟ್ಟಿದ್ದೆ. ಅದಕ್ಕೆ ಮತ್ತೆ ಅವರು ಪತ್ತ ಫೋನ್ ಮಾಡಿ ಇದು ಪ್ರೆಸ್ ಮೀಟ್ ಮಾಡಿ ಅದಕ್ಕೆ ಏನೇನೋ ಹೇಳಿದ್ದಾರೆ. ನಾನು ಅವ್ರ ಸವಾಲನ್ನು ಹಾಕಿದ್ದೆ. ಇಪ್ಪತ್ತು ಎರಡು ಸಾವಿರದ ನಾಲ್ಕರಲ್ಲಿ ನಾನು ಟಿಕೆಟ್ ಸಿಗ್ತೈತೆ ಅನ್ನೋದು ಗ್ಯಾರಂಟಿ ಇರಲಿಲ್ಲ. ಆ ಸಂದರ್ಭದಲ್ಲಿ ಹತ್ತು ಹನ್ನೆರಡು ಜನ ಅಪ್ಲಿಕೆಂಟ್ಸ್ ಇದ್ದರು. ಅಂಥ ಸಂದರ್ಭದಲ್ಲಿ ಡೂಪ್ಲಿಕೇಟ್ ಮಾಡುವಂಥ ಪ್ರಶ್ನೆಯೇ ಇರಲಿಲ್ಲ. ಯಾಕಂದರೆ ರಾಜ್ಯದಲ್ಲಿಯೂ ಅವ್ರದ್ದೇ ಸರ್ಕಾರ ಇತ್ತು, ಕೇಂದ್ರದಲ್ಲಿಯೂ ಅವ್ರದ್ದೇ ಸರ್ಕಾರ ಇತ್ತು. ಈ ರೀತಿ ತಪ್ಪು ಬ್ಲೇಮ್ ಮಾಡುವಂಥದ್ದು ಆಗಬಾರ್ದು. ಅದರ ಅಷ್ಟೇ ಅಲ್ಲದೆ ಅದು ಒಂದೇ ವರ್ಷ ಅವರು ಸೋಲಿಲ್ಲ, ಅದಾದಮೇಲೂ ಸಹಿತ ನಾಲ್ಕು ಸಲ ಸೋತಿದ್ದಾರಲ್ಲ ಅವರೂ. ಅವಾಗನ ಅವಾಗನೂ ಅರ್ಥ ಮಾಡ್ಕೋಬೇಕಲ್ಲ ಅವರು, ಅವರಿದ್ದಾಗನೂ ಸಹಿತ. ಅದು ಅಲ್ಲದೆ ಅವ್ರೇನು ಹೇಳ್ಕೊತ ಬಂದಿದ್ದಾರೆ, ಕೊನೆ ಎರಡು ಸಾವಿರದ ಹದಿನಾಲ್ಕನೇ ಎಲೆಕ್ಷನ್ದಲ್ಲಿ ಹದಿಮೂರನೇ ಎಲೆಕ್ಷನ್ದಲ್ಲಿಯೂ ಸಹಿತ ನನ್ನ ಕೊನೆ ಚುನಾವಣೆ ಅಂತೇಳಿನೇ ಅವರು ಕಣ್ಣೀರು ಹಾಕಿ ಹೋಟೆಲ್ ಹಾಕ್ಸ್ಕೊಂಡು ಆಚೆ ಬಂದಿರುವಂಥದ್ದು. ಎರಡು ಸಾವಿರದ ಹದಿನೆಂಟರಲ್ಲಿ ಇದು ಭಾಳ ಮತದಾರರು ಒತ್ತಾಯ ಮಾಡ್ತಾ ಇದ್ದಾರೆ, ಅದರ ಸಲುವಾಗಿ ನಾನು ಇದು ಕೊನೆ ಚುನಾವಣೆ ಅಂತ ಹೇಳಿದರು. ಮತ್ತು ಇನ್ನೊಂದು ಅವ್ರು ಮುಖ್ಯವಾಗಿರುವಂಥದ್ದೊಂದು ಹೇಳಿದ್ದಾರೆ, ಚುನಾವಣೆಗಿಂತ ಪೂರ್ವದಲ್ಲಿ ನಿರಾಣಿ ಅವ್ರ ಆಸ್ತಿ ಎಷ್ಟಿತ್ತು, ನನ್ನ ಆಸ್ತಿ ಎಷ್ಟಿತ್ತು, ನೀವು ತುಲನೆ ಮಾಡಿರಂತ. ನಾನು ಹೇಳ್ತೇನೆ, ಒಂದು ದಿವಸಕ್ಕೆ ಹದಿನೆಂಟು ತಾಸು ಕೆಲಸ ಮಾಡಿ ನಾನು, ನಮ್ಮ ಮಕ್ಕಳು, ನಮ್ಮ ಸಹೋದರ ಎಲ್ಲರ ಕುಟುಂಬದಲ್ಲಿ ಹದಿನೆಂಟು ತಾಸು ಮಿನಿಮಮ್ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕೆಲಸ ಮಾಡಿ ಈ ಸ್ಟೇಜಿಗೆ ಬಂದಿದ್ದೀವಿ. Murugesh Nirani M L A ಆಗೋದಕ್ಕಿಂತ ಪೂರ್ವದಲ್ಲೇ ನಮ್ಮ ನಿರಾಣಿ ಸಿಮೆಂಟು ಮತ್ತು ನಿರಾಣಿ ಸಕ್ಕರೆ ಕಾರ್ಖಾನೆ ಪ್ರಾರಂಭ ಆಗಿತ್ತು.
ಎಮ್ ಎಲ್ ಎ ಆದಮೇಲೆ ಆಗಿರುವಂಥದ್ದಿಲ್ಲ ಇದು. ಅದನ್ನು ಅವರು ಅರ್ಥ ಮಾಡ್ಕೋಬೇಕು. ಒಂದು, ನಿರಾಣಿಯವರು ಹಗಲು ರಾತ್ರಿ ಕೆಲಸ ಮಾಡಿ ದೊಡ್ಡವರಾಗಿದ್ದಾರೆ ಹೊರತು ನಿಮ್ಮ ಥರ ಮಸಾಜ್ ಮಾಡ್ಕೊಳ್ಳೋದ್ರಲ್ಲಿ ನಾವು ಟೈಮ್ ಕಳೆದಿಲ್ಲ. ಬೇರೆ ಬೇರೆ ಸ ಸಂದರ್ಭದಲ್ಲಿ ಹೋಲಿಕೆ ಮಾಡುವಂಥ ಪ್ರಸಂಗನೇ ಬರೋದಿಲ್ಲ. ನೀವು ಇಪ್ಪತ್ತು ವರ್ಷ ಎಮ್ ಎಲ್ ಎ ಆಗಿದ್ದಾಗ ನೀವು ಕಾಲ ಕಳೆದಿರುವಂಥದ್ದೇ ಬೇರೆ, ನಾವು ಇಪ್ಪತ್ತು ವರ್ಷದಲ್ಲಿ ಎಮ್ ಎಲ್ ಎ ಆಗಿರುವಂಥದ್ರಲ್ಲಿ ಕಾಲ ಕಳೆದಿದ್ದೇನೆ ಬೇರೆ. ತಮ್ಮ ಕಣ್ಣಿಗೆ ಕಾಣಿಸ್ತಾ ಇದೆ ಏನಿದೆ ಅನ್ನುವಂಥದ್ದನ್ನು. ನಾವು ದಿವಸದ ಬೆಳಗ್ಗೆ ಬ್ರೇಕ್ಫಾಸ್ಟು ಎರಡು ಹೊತ್ತು ಊಟ ನಾವು ಯಾವತ್ತೂ ಮಾಡಿಲ್ಲ, ಕಂಟಿನ್ಯೂಸ್ ಕೆಲಸದಲ್ಲಿ ಇರ್ತೀವಿ. ನೀವೇನು ಮಾಡಿರಿ? ನೀವಾಗಲೇ ಪ್ರಾರಂಭ ಮಾಡಿರುವಂಥ ಮನಾಲಿ ಸಕ್ಕರೆ ಕಾರ್ಖಾನೆಯಿಂದ ನೀವೇ ಕೀಲಿ ಹಾಕಿದ್ರಿ. ನಾವು ರೋಗಗ್ರಸ್ತವಾಗಿ ಯಾರ ಕಡೆನೂ ಸಾಧ್ಯನೇ ಇಲ್ಲದ ಪ್ರಾರಂಭ ಆಗದೇ ಇರುವಂಥ ಅವೆಲ್ಲವುಗಳನ್ನು ಪ್ರಾರಂಭ ಮಾಡಿ ತೋರಿಸಿದ್ವಿ. ಬರೀ ಸಕ್ಕರೆ ಕಾರ್ಖಾನೆ ಅಲ್ಲ, ಸಿಮೆಂಟ್ ಕಾರ್ಖಾನೆ ಎರಡು, ಒಂದು ರತ್ನ ಸಿಮೆಂಟು, ಒಂದು ವಿಶ್ವ ನಮ್ಮ ಲೋಕಾಪುರ ಸಿಮೆಂಟ್ ಪಕ್ಕದಲ್ಲಿರುವಂಥ ವಾಸುಪೂಜಾ ಸಿಮೆಂಟು, ಎರಡು ಬಂದಾಗಿ ಐದೈದು ಆರಾರು ವರ್ಷ ಆಗಿತ್ತು. ಅವನ್ನೆಲ್ಲ ನಾನು ಅಕ್ಷರದಲ್ಲಿ ತೊಗೊಂಡು ಚಲೋ ಮಾಡಿ ಇವತ್ತು ರನ್ನಿಂಗ್ದಲ್ಲಿದೆ. ನಾವು ಮಾಡಿರುವಂಥ ವ್ಯತ್ಯಾಸ. ಅದ್ರ ಸಲುವಾಗಿ ನೀವು ನನ್ನ ಜೋಡಿ ಕಂಪೇರ್ ಮಾಡುವಂಥದ್ದಕ್ಕೆ ಹತ್ರನೇ ಇಲ್ಲ. ನೀವು ರಾಜಕಾರಣದಲ್ಲಿನೂ ಕಂಪೇರ್ ಮಾಡಲಿಕ್ಕೆ ಹತ್ರನೇ ಇಲ್ಲ, ನೀವು ಉದ್ಯೋಗದಲ್ಲಿ ನಮ್ಮ ನಾವು ಮಾಡಿರುವಂಥ ಅಚೀವ್ಮೆಂಟ್ದಲ್ಲಿ ನೀವು ಸಮೀಪನೇ ಇಲ್ಲ. ಎಪ್ಪತ್ತೆರಡು ಸಾವಿರ ಜನ ಇನ್ನು ನಿಮ್ಮ ಆಫೀಸದಲ್ಲೇ ನೀವಾಗಲಿ ನಿಮ್ಮ ಶಿವನಗೌಡ ಆಗಲಿ ಮಾಡಲಿಕ್ಕೆ ಹತ್ರನೇ ಇಲ್ಲ. ನಾನು ಹೇಳ್ತೇನೆ, ನಂದಿ ಫ್ಯಾಕ್ಟ್ರಿದೊಳಗೆ ಮಾತಾಡ್ಲಿಕ್ಕೆ ಇವ್ರಿಗೇನು ಹಕ್ಕಿದೆ ಅನ್ನುವಂಥದ್ದನ್ನು ಮಾತಾಡಿದ್ರೆ ಅವತ್ತು ನಾನು ಹೇಳ್ತೀನಿ ಶಿವನಗೌಡರಿಗೆ, ನಂದಿ ಸಕ್ಕರೆ ಕಾರ್ಖಾನೆಯಲ್ಲಿ ನಿಮ್ಮ ಕುಟುಂಬದವ್ರು ಎಷ್ಟು ಸೇರಿದವು ಅದಕ್ಕಿಂತ ಹೆಚ್ಚು ಸೇರು ನಿರಾಣಿ ಕುಟುಂಬದವ್ರದ್ದಿದೆ. ಅದಕ್ಕಿಂತನೂ ಹೆಚ್ಚು ನಿಮ್ಗಿಂತ ಮೊದಲು ನಾವು ಸೇರು ಖರೀದಿ ಮಾಡಿದ್ವಿ. ಯಾವುದೋ ಫ್ಯಾಕ್ಟ್ರಿ ಪ್ರಿಮಾಸಿಸ್ದಲ್ಲಿ ನಾವು ಕಾಲೇ ಇಟ್ಟಿಲ್ಲ. ನಮ್ಮ ಫ್ಯಾಕ್ಟ್ರಿ ಆಗೋದಕ್ಕಿಂತ ಪೂರ್ವದಲ್ಲಿ ನಾವು ಕಬ್ಬು ಕಳಿಸ್ತಿದ್ದೀವಿ, ಅವ್ರು ಕೊಟ್ಟ ನಾವು ತೊಗೋತಿದ್ದೀವಿ. ಇವತ್ತು ನಾನಾಗಲಿ ನಮ್ಮ ಕುಟುಂಬದ ಯಾರೇ ಸದಸ್ಯರು ಅವ್ರ ಕಂಪೌಂಡ್ದಲ್ಲಿ ರಾಜಕಾರಣ ಆಗಲಿ ಆ ಚುನಾವಣೆಯಲ್ಲಿ ಮಾಡಿಲ್ಲ, ಸೊ ನಿಂತೇ ಇಲ್ಲ ನಾವು. ಆದರೆ ಅವ್ರು ಹೇಳ್ತಾರೆ, ಅವ್ರು ನಾವು ಸಲಹಾ ಸಮಿತಿಯ ಸದಸ್ಯರನ್ನಾಗಿ ತೊಗೊಂಡಿವಿ, ಅದೇ ಸಲುವಾಗಿ ಅವರು ಅಡ್ವೈಸ್ ಮಾಡ್ತಾಯಿದ್ದಾರೆ ಅಂತ. ಏನಪ್ಪ ನಿನ್ನ ಸಲಹೆ ಕೊಡುವಷ್ಟು ನಿನ್ನ ಕಡೆ ನಾಲೆಜ್ ಇದೆ ಶಿವನಗೌಡ ಪಾಟೀಲ್ ರೀ? ಇರೋ ನಿಮ್ಮ ಸ್ವಂತದ ಫ್ಯಾಕ್ಟ್ರಿನೇ ಕೀಲಿ ಹಾಕಿ ಬಂದಿರಿ. ಇವತ್ತೇನಾದ್ರೂ ನಂದಿ ಫ್ಯಾಕ್ಟ್ರಿ ಕೀಲಿ ಹಾಕುವಂಥ ರೋಗಗ್ರಸ್ತ ಕೋಮಾದಲ್ಲಿರುವಂಥದ್ದು ಕಾರಣ ಆಗಿತ್ತಂದರೆ ಎರಡೂ ಕಮಿಟಿಗಳ ಅಧ್ಯಕ್ಷರು ಬಾಡಿಗಳಲ್ಲ. ಇವತ್ತು ಕುಮಾರ್ ದೇಸಾಯಿ ಅವರು ಮತ್ತು ಶಶಿಕಾಂತಗೌಡ ಪಾಟೀಲರು ಅವರ ಆಡಳಿತ ಮಂಡಳಿಗಳು ಎರಡೂದ್ರ ಬಗ್ಗೆ ನಾನು ಪ್ಲೇ ಮಾಡೋದಿಲ್ಲ. ಅವ್ರ ದೇವ್ರ ಶಕ್ತಿ ಕೊಟ್ಟದ್ರ ಪ್ರಕಾರ ಷೇರುದಾರರ ಓಟಿನಿಂದ ಆರಿಸಿ ಬಂದು ನ್ಯಾಯಯುತವಾಗಿ ಅವರು ಅಧ್ಯಕ್ಷರಾಗಿ ಕೆಲಸ ಮಾಡ್ತಾಯಿದ್ದಾರೆ. ಆದರೆ ನೀವು ಅದರಲ್ಲಿ ಹೋಗಿ ಅವ್ರ ಮೇಲೆ ದಬ್ಬಾಳಿಕೆಯನ್ನು ಮಾಡಿ ಅವ್ರನ್ನ ನಿಮ್ಮ ಇವ್ರು ಹೇಳಿದಂಗೆ ನಡೆಸ್ಬೇಕನ್ನುವಂಥದ್ದನ್ನು ಕಂಟ್ರೋಲ್ ಇವ್ರು ತೊಗೊಂಡಿರೋದ್ರಿಂದ ಆ ಕಾರ್ಖಾನೆ ಈ ಸ್ಥಿತಿಗೆ ಬಂದಿದೆ. ನಮ್ಮ ನೇರವಾಗಿ ಶಿವನಗೌಡ ಪಾಟೀಲ್ಗೆ ಮತ್ತು ಅವ್ರ ತಂಡದವ್ರಿಗೆ ಯಾವುದೇ ರೀತಿಯಿಂದ ಚುನಾಯಿತ ಬೋರ್ಡ್ ಏನಿದೆ ಅವ್ರ ಮೇಲೆ ನಾನು ಹೇಳ್ತಾ ಇಲ್ಲ, ಇರಲಿಲ್ಲ. ಅದ್ರ ಸಲುವಾಗಿ ನಾನು ಹೇಳ್ತಾ ಇದ್ದೀನಿ, ಆ ನಂದಿ ಫ್ಯಾಕ್ಟ್ರಿದಲ್ಲಿ ಮಾತಾಡಲಿಕ್ಕೆ ನನಗೆ ಹಕ್ಕಿದೆ, ನಾನು ಷೇರುದಾರಿದ್ದೀನಿ ಮತ್ತು ಕಬ್ಬು ಕಳಿಸಿದ್ದೀವಿ. ಅಷ್ಟೇ ಅಲ್ಲದೆ ಯಾರು ಈ ಕಾರ್ಖಾನೆಯಲ್ಲಿ ತಜ್ಞರಿದ್ದಾರೆ, ಅನುಭವ ಇದೆ, ಅಂಥವ್ರು ನೀವು ಸಲಹಾ ಸಮಿತಿ ಸದಸ್ಯರನ್ನಾಗಿ ಮಾಡ್ಕೊಳ್ರಿ.
ಇದ್ದವ್ರನ್ನ ಕೀಲಿ ಹಾಕೋರ್ನ ಕರ್ಕೊಂಬಂದು ಅಲ್ಲಿ ಕುಣ್ಸಿದ್ರಂದರೆ ಅದು ಸ್ವಾಭಾವಿಕ ಅನ್ನಿಸ್ತದೆ. ಸ್ವಂತದನ್ನ ಕೀಲಿ ಹಾಕಿದಾಗ ಇದು ಕೋಆಪ್ರೇಟಿವ್ದಲ್ಲಿ ಕೀಲಿ ಹಾಕೋದು ಎಷ್ಟೊತ್ತು ಅವ್ರಿಗೆ. ಅದ್ರ ಸಲುವಾಗಿ ಇದನ್ನು ಮಾಡ್ಲಿಕ್ಕೆ ಹೋಗಬೇಡ್ರಿ ಅನ್ನುವಂಥದ್ದನ್ನು ನಾನು ಹೇಳ್ತೀನಿ. ನಂತರ ತಾವೆಲ್ಲ ಆರೋಪ ಮಾಡುವಂಥದ್ದು ಇದು ಮಾಡೋದು ಬಿಟ್ಬಿಡಿ, ನಿಮ್ಮ ವಯಸ್ಸಿಗೆ ತಕ್ಕಂಥದ್ದಲ್ಲ ಇದು. ನೀವು ನಿಮ್ಮ ಉದ್ಯೋಗ ಮಾಡ್ಕೊಳ್ಳಿ, ನಾವೇ ನಿಮ್ಮ ತಂಟೆಗೆ ಬರೋದಿಲ್ಲ. ನಿಮ್ಗೆ ಮತದಾರರು ಐದು ವರ್ಷಕ್ಕೆ ಎಮ್ ಎಲ್ ಎ ಆಗಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಂಡು ಜನರ ಹೃದಯದಲ್ಲಿರುವಂಥ ಕೆಲಸಗಳನ್ನು ಮಾಡಿರಿ. ಸಾಕಷ್ಟು ನೀರಾವರಿಗಳು ಅಪ್ರೂವಲ್ ಆಗಿದೆ, ಟೆಂಡರ್ ಆಗಿದೆ, ಎಲ್ಲ ಕೆಲಸ ಅರ್ಧಕ್ಕೆ ನಿಂತಿದೆ, ಮುಂದಾಗ್ತಾ ಇಲ್ಲ. ಹೊಸಾದು ಒಂದು ಕಿಲೋಮೀಟರ್ ರೋಡ್ ಮಾಡಿಲ್ಲ ಎರಡೂವರೆ ವರ್ಷದಲ್ಲಿ. ಕುಡಿ ನೀರು ಸಮಸ್ಯೆಗಳಿದೆ, ಎಲ್ಲ ಕಡೆ ಹೋದಲ್ಲಿ ಬಂದಲ್ಲಿ ಎಲ್ಲನೂ ಸಮಸ್ಯೆಗಳಿದೆ. ಕಾಂಟ್ರಾಕ್ಟ್ರು ಬಿಲ್ ಆಗ್ಲಾರ್ದೇ ಸುಸೈಡ್ ಮಾಡ್ಕೊಳ್ಳೋಂಥ ಪರಿಸ್ಥಿತಿ ಇದೆ. ಅವನ್ನೆಲ್ಲ ಹಣ ಬಿಡುಗಡೆ ಮಾಡಿ, ಹೊಸ ಟೆಂಡ್ ಹೊಸದ ಅಮೌಂಟ್ ಬಿಡುಗಡೆ ಮಾಡಿ ಕೆಲಸ ಮಾಡಿ. ನೀವು ಹೊಸ ಅಭಿವೃದ್ಧಿ ಕೆಲಸ ಮಾಡುವಂಥದ್ದಕ್ಕೆ ನಿಮ್ಮ ಕೈ ಹೆಗಲು ಹೆಗಲು ಕೊಟ್ಟು ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ. ಅದನ್ನೆಲ್ಲ ಬಿಟ್ಟು ಆಪಾದನೆ ಮಾಡಿ ಚುನಾವಣೆ ಗೆಲ್ಲೋದು ಸೋಲೋದು ಅಂತಲ್ಲ, ಅದನ್ನು ಆ ರೀತಿ ಮಾಡಬಾರ್ದು ಅನ್ನೋಂಥದ್ದು ಹೇಳ್ತೇನೆ. ಇವತ್ತು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ, ನಿಮ್ಮ ಕಣ್ಣು ಮುಂದೆನೇ ನಿರಾಣಿ ಅವರು ಇಂಡಸ್ಟ್ರಿ ಮಿನಿಸ್ಟ್ರಾಗಿ ಏನು ಕೆಲಸ ಮಾಡಿದ್ದಾರೆ ನಮ್ಮ ಜಿಲ್ಲೆಗೆ ಅಂತ. ನನಗೆ ಎಲ್ಲೆಲ್ಲಿ ಶಕ್ತಿ ಇದೆ ನಾನು ಮಾಡಿದ್ದೇನೆ. ಇಲ್ಲಿ ನಿಮ್ಮ ಕಣ್ಣು ಮುಂದೆನೇ ಹಲ್ಕುರ್ಕಿ ಗ್ರಾಮದಲ್ಲಿ ಒಂದು ಏರ್ಪೋರ್ಟು ಮತ್ತು ಇಂಡಸ್ಟ್ರಿಯಲ್ ಏರಿಯಾ ಮಾಡೋದ್ರಿಂದ ಈ ಭಾಗದ ನಿರುದ್ಯೋಗ ಯುವಕ ಯುವತಿಯರಿಗೆ ಕೆಲಸ ಸಿಗ್ತಿತ್ತು. ಅದಕ್ಕೆ ಬಂದು ಹಗಲು ರಾತ್ರಿ ಸಪೋರ್ಟ್ ಮಾಡಿ ಅವ್ರನ್ನ ಒಕ್ಕಲೆಬ್ಬಿಸಿ ಅದು ಭೂಮಿ ಕೊಡಲಾರ್ದಂತೆ ಮಾಡಿದಂಥವ್ರು ಯಾರು? ನರೇನೂರ ಹತ್ರ ನಾವು ಭೂಮಿ ತಗೋತಾ ಇದ್ದೀವಿ, ಅಲ್ಲಿ ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಬರ್ತಾಯಿತ್ತು. ಈ ಯೂನಿವರ್ಸಿಟಿನೇ ಅಲ್ಲಿ ಮಾಡ್ತಾಯಿದ್ದೀವಿ. ಆ ಜಾಗದಲ್ಲಿ ಮಾಡಬೇಕಾದಂದ್ರೆ ಸಹಿತ ಹಗಲು ರಾತ್ರಿ ಎಲ್ಲ ನಿಮ್ಮ ಟೀಮ್ ಕರ್ಕೊಂಡು ಹೋಗಿ ಒಂದು ವಾರ ಗಂಟಲೆ ಸ್ಟ್ರೈಕ್ ಮಾಡಿದ್ರಿ ಹಿಂದಿನ ಪೀರಿಯಡ್ ಅವಧಿಯಲ್ಲಿ. ಆಮೇಲೆ ಸೂರ್ಯ ರೋಶನಿ ಅನ್ನುವಂಥ ಒಂದು ಸ್ಟೀಲ್ ಕಂಪ್ನಿ ಅಂದಾಜು ಆರು ಸಾವಿರ ಕೋಟಿ ರೂಪಾಯಿಗಳು ಎರಡು ಸಾವಿರದ ಹನ್ನೆರಡನೇ ದಿವಸ ಹೇಳ್ತೇನೆ, ಇವತ್ತು ಹದಿಮೂರು ವರ್ಷ ಆಯಿತು. ಅವಾಗ ಕನಿಷ್ಠ ಅಂದ್ರೆ ಹತ್ತು ಸಾವಿರ ಜನರಿಗೆ ಉದ್ಯೋಗ ಸಿಗ್ತಾಯಿತ್ತು. ಸೂರ್ಯ ರೋಶನಿ ಬಾಗಲಕೋಟೆ ತಾಲೂಕಲ್ಲಿ ಬರ್ತಾಯಿದೆ. ಅವತ್ತು ನೀವು ಕಲ್ಲು ಹಾಕಿದ್ರಿ, ತೊಗೊಂಬರಕ್ಕೆ ಪ್ರಯತ್ನ ಮಾಡಿದ್ವಿ, ಎಲ್ಲದಕ್ಕೂ ಭೂಮಿನೇ ಸಿಗ್ಲಾರ್ದಂಗೆ ಮಾಡಿದರೆ ಹೊರತು ಅದಕ್ಕೆ ಸಪೋರ್ಟ್ ಮಾಡೋಂಥದ್ದು ಮಾಡಿಲ್ಲ. ಇವತ್ತು ನೀವು ಇಂಡಸ್ಟ್ರಿ ತೊಗೊಂಡು ಬನ್ನಿ, ನಾವು ಸಪೋರ್ಟ್ ಮಾಡ್ತೀವಿ. ನಮ್ಮ ಜಿಲ್ಲೆ ಯಾವುದಾದ್ರೂ ದೇಶ ಅಭಿವೃದ್ಧಿ ಹೊಂದಿರಬೇಕಾತಂದ್ರೆ ಅದಕ್ಕೆ ಮೂಲ ಕಾರಣ ಅಲ್ಲಿರುವಂಥ ಶಿಕ್ಷಣ ಮತ್ತು ಕೈಗಾರಿಕೆ. ಯಾವ ದೇಶದಲ್ಲಿ ಹೆಚ್ಚು ಕೈಗಾರಿಕೆಗಳಿದೆ, ಯಾವ ದೇಶದಲ್ಲಿ ಹೆಚ್ಚು ಶಿಕ್ಷಣದಿಂದ ಮುಂದೆ ಬಂದಿದ್ದಾರೆ, ಆ ದೇಶಗಳ ಅಭಿವೃದ್ಧಿ ಹೊಂದಿದೆ, ಆ ಕುಟುಂಬಗಳು ಮುಂದೆ ಬಂದಿದೆ. ಯಾಕೆ ಮೈಸೂರು ಭಾಗ ಇಷ್ಟೊಂದು ನಮ್ಗಿಂತನೂ ಗುಲ್ಬರ್ಗ ಭಾಗದಿಂದ, ಕಲ್ಯಾಣ ಕರ್ನಾಟಕ ಭಾಗದಿಂದ ಯಾಕೆ ಅದು ಮುಂದಿದೆ ಅಂತಂದರೆ, ನಾಲ್ವಡಿ ಕೃಷ್ಣರಾಜ ಒಡೆಯರು ನೂರು ವರ್ಷಗಳ ಹಿಂದೆಯೇ ಅವರು ಕೃಷಿಗೆ ಮತ್ತು ಕೈಗಾರಿಕೆಗೆ ಹೆಚ್ಚು ಉತ್ತೇಜನ ಕೊಟ್ಟಿದ್ದರ ಸಲುವಾಗಿ ಆತ್ಮನಿರ್ಭರ ಭಾರತ ಅನ್ನುವಂಥದ್ದು ಇವತ್ತೇ ನಾವು ಚಲಾವಣೆಗೆ ತಂದಿದ್ದೀವಿ. ಇದನ್ನು ನೂರು ವರ್ಷದ ಹಿಂದೆಯೇ ನಾಲ್ವಡಿ ಕೃಷ್ಣರಾಜ ಒಡೆಯರು ಮಾಡಿದರು. ನೂರ ಐವತ್ತೊಂದು ಕಾರ್ಖಾನೆಗಳನ್ನು ತಮ್ಮ ಹತ್ತು ಜಿಲ್ಲೆಗಳ ವ್ಯಾಪ್ತಿಯಲ್ಲಿ ಏನೇನು ಬೇಕು ಪ್ರತಿದಿನ ಅದನ್ನು ಅವರೇ ಪ್ರಾರಂಭ ಮಾಡಿದ್ದಾರೆ. ಅವತ್ತು ಕಂಪ್ಯೂಟರ್ ಇರಲಿಲ್ಲ, ಕ್ಯಾಲ್ಕುಲೇಟರ್ ಇರಲಿಲ್ಲ, ಈ ಥರ ಏನೋ ಅವಕಾಶಗಳು ಇರದೇ ಇರುವಂಥ ಸಂದರ್ಭದಲ್ಲಿ ಅವರು ಇಡೀ ಜಗತ್ತಿನ ಟಾಪ್ ಟೆನ್ ಶ್ರೀಮಂತರಲ್ಲಿ ಒಬ್ಬರಾದರು. ಯಾಕೆ? ಅವ್ರು ಕೈಗಾರಿಕೆಯನ್ನು ಮಾಡಿದರು, ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಟ್ಟರು. ಅಂಥವು ಇಲ್ಲಿ ನಮ್ಮಲ್ಲೇನು ಬಾಗಲಕೋಟೆ ಜಿಲ್ಲೆನೂ ನಮ್ಮ ದೇಶದ ನಕ್ಷೆಯಲ್ಲಿ ಮೊದಲನೇ ಸ್ಥಾನದಲ್ಲಿ ಬರಬೇಕು, ರಾಜ್ಯದ ನಕ್ಷೆಯಲ್ಲಿ ಮೊದಲನೇ ಸ್ಥಾನದಲ್ಲಿ ಬರಬೇಕಂದ್ರೆ ಅವತ್ತು ಕೃಷ್ಣ ನಮ್ಮ ಭಾಗದಲ್ಲಿದ್ದಾಳೆ, ಘಟಪ್ರಭಾ ಇದೆ, ಮಲಪ್ರಭಾ ಇದೆ, ನೀರಿನ ಸೌಕರ್ಯ ಇದೆ. ಅಂಥವೆಲ್ಲ ಉಪಯೋಗ ಮಾಡ್ಕೊಂಡು ನಾವು ನೀರಾವರಿಗಳನ್ನು ಮಾಡ್ಬೋದು, ಶಿಕ್ಷಣ ಸಂಸ್ಥೆಗಳನ್ನು ಅಭಿವೃದ್ಧಿಪಡಿಸ್ಬೋದು, ಕೈಗಾರಿಕೆಗಳನ್ನು ತರಲಿಕ್ಕೆ ಇನ್ನೂ ಸಾಕಷ್ಟು ವೇಸ್ಟ್ ಲ್ಯಾಂಡ್ ಇದೆ ನಮ್ಮಲ್ಲಿನೂ, ಅವನ್ನೆಲ್ಲ ಉಪಯೋಗಗಳು ಮಾಡ್ಕೊಂಡ್ರೆ ಅಂದರೆ ನಮ್ಮಲ್ಲಿ ಅಂಥ ನಿರುದ್ಯೋಗ ಯುವಕ ಯುವತಿಯರಿಗೆ ಕೆಲಸ ಕೊಟ್ಟು ಅವ್ರ ಕೈಗಾರಿಕೋದ್ಯಮಿಗಳನ್ನಾಗಿ ಮಾಡಿ ಒಳ್ಳೆಯ ಟ್ರೇಡರ್ಗಳನ್ನು ಮಾಡಿ ನಮ್ಮ ಆರ್ಥಿಕ ಮಟ್ಟವನ್ನು ಸುಧಾರಣೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಈ ಕಡೆ ಗಮನ ಹರಿಸಿರಿ, ಅದನ್ನೆಲ್ಲ ಬಿಟ್ಟು ಆಪಾದನೆ ಮಾಡುವಂಥದ್ದು ಬಿಡಿ, ನಿಮ್ಮ ವಯಸ್ಸಿಗೆ ತಕ್ಕಂಥದ್ದು ಅದಲ್ಲ ಅನ್ನುವಂಥದ್ದನ್ನು ಹೇಳ್ತೀನಿ. ಮತ್ತು ರೈತರಿಗೆ ನಮ್ಮ ಜಿಲ್ಲೆಯವರಿಗೆ ಅನುಕೂಲ ಆಗುವಂಥ, ನಮ್ಮ ಜಿಲ್ಲೆ ಅಷ್ಟೇ ಅಲ್ಲ ಅಕ್ಕಪಕ್ಕದ ಜಿಲ್ಲೆದವ್ರಿಗೂ ಅನುಕೂಲ ಆಗುವಂಥ ಐದುನೂರು ಎಕರೆದಲ್ಲಿ ಒಂದು ಅಗ್ರಿ ಕಾಲೇಜನ್ನು ನಾವು ಮಾಡುವಂಥ ಗುರಿಯನ್ನು ಹೊಂದ್ಕೊಂಡಿದ್ದೀವಿ. ಈಗಾಗಲೇ ನಮ್ಮದೇ ಸ್ವಂತ ಲ್ಯಾಂಡ್ ಇದೆ, ಐದುನೂರು ಎಕರೆ, ಒಂದೇ ಕಡೆ ಒಂದೂರ ಇಪ್ಪತ್ತು ಎಕರೆ ಇದೆ, ಇನ್ನೊಂದು ಮುನ್ನೂರ ಐವತ್ತು ಎಕರೆ ಒಂದೇ ಕಡೆ ಇದೆ. ಅದರಲ್ಲಿ ಒಂದು ನಾಲ್ಕೈದು ಕಾನ್ಸಂಟ್ರೇಟ್ ಮಾಡಿ ಒಂದು ಸುಗರ್ ಕೇನು, ಆಮೇಲೆ ಈ ಸಿಹಿ ಜೋಳ, ಆಮೇಲೆ ಮೆಕ್ಕೆಜೋಳ, ಈ ರೀತಿ ನಮ್ಮ ರೈತರಿಗೆ ಈ ಮಣ್ಣಿನ ಗುಣಧರ್ಮಕ್ಕೆ ಹೊಂದುವಂಥ, ಈ ವಾತಾವರಣ ಮತ್ತು ಮಣ್ಣಿನ ಗುಣಧರ್ಮಕ್ಕೆ ಹೊಂದುವಂಥ ರಿಸರ್ಚ್ ಸೆಂಟರ್ ಮಾಡಬೇಕು ಅಂಥೇಳಿ ನಾವು ಮಾಡಿದ್ದೀವಿ. ಈಗಾಗಲೇ ಅಪ್ಲಿಕೇಶನ್ ಸಹಿತ ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರ ಕೊಟ್ಟಿದ್ವಿ. ಇವರು ಇದನ್ನು ರೆಕಮೆಂಡ್ ಮಾಡಿದರೆ ಯಾವ ರೀತಿ ಕೆ ವಿ ಕೆ ಕೃಷಿ ವಿಜ್ಞಾನ ಕೇಂದ್ರಗಳು ಪ್ರತಿಯೊಂದು ಜಿಲ್ಲೆಯಲ್ಲಿದ್ದಾವೆ, ಆ ಮಾದರಿಯಲ್ಲಿ ನಾವು ಒಂದು ಮೂರ್ನಾಲ್ಕು ಐಟಮ್ಗಳಿಗೆ ನಾವು ಹೆಚ್ಚು ಸಪೋರ್ಟ್ ಮಾಡಿ ಪ್ರತಿ ಎಕರೆಗೆ ಹೆಚ್ಚು ಬೆಳೆ ಬೆಳೆ ಬರಬೇಕು, ಅದರಿಂದ ರೈತರಿಗೆ ಹೆಚ್ಚು ಲಾಭ ಆಗಬೇಕು ಅನ್ನೋಂಥದ್ರ ಕಡೆ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ. ಈಗಾಗಲೇ ಹಾರ್ಟಿಕಲ್ಚರ್ ಯೂನಿವರ್ಸಿಟಿ ಮತ್ತು ಧಾರವಾಡ ಅಗ್ರಿಕಲ್ಚರ್ ಯೂನಿವರ್ಸಿಟಿಗೂ ಮನವಿ ಕೊಟ್ಟಿದ್ದೀವಿ, ನಮ್ಮ ರಾಜ್ಯದ ಅಗ್ರಿಕಲ್ಚರ್ ಮಿನಿಸ್ಟ್ರಿಗೂ ಸಪೋರ್ಟ್ ಮಾಡಿದ್ವಿ. ಇಲ್ಲಿಂದ ರೆಕಮೆಂಡ್ ಆಗಿ ಹೋತಂದರೆ ನಾವು ಕೇಂದ್ರ ಸರ್ಕಾರದಿಂದನೂ ಸಹಿತ ಅದನ್ನು ಮಾನ್ಯತೆ ಪಡೆದು ಇಲ್ಲಿ ರೈತರಿಗೆ ಟ್ರೈನಿಂಗ್ ಕೊಡುವಂಥ ವ್ಯವಸ್ಥೆ, ಆರ್ ಎನ್ ಡಿ ಮಾಡುವಂಥ ವ್ಯವಸ್ಥೆ, ಒಳ್ಳೆಯ ಬೀಜಗಳನ್ನು ಕೊಡುವಂಥದ್ದು, ಹೊಸ ಹೊಸ ಮಾದರಿಯ ತಂತ್ರಜ್ಞಾನ ಉಪಯೋಗ ಮಾಡುವಂಥದ್ರ ಕಡೆ ಹೊಸ ಒಂದು ಉದ್ಯಮವನ್ನು ನಾವು ಇದೇ ವರ್ಷದಿಂದ ಪ್ರಾರಂಭ ಮಾಡ್ತಾಯಿದ್ದೀವಿ. ನಾನು ರಾಜಕಾರಣದಿಂದ ಮೊದಲು ನಾನೇನಿದ್ದೆ, ಅವ್ರೇನಿದ್ರೆ ನೀವು ಹೊಂದಾಣಿಕೆ ಮಾಡಿರೋ ಅಂತ ಮಾತನ್ನು ಹೇಳಿದ್ದಾರೆ ಮೊನ್ನೆ. ಹೊಂದಾಣಿಕೆ ಮಾಡುವಂಥದ್ದು ಸಮಸ್ಯೆನೇ ಬರೋದಿಲ್ಲ. ನಾ ಮಾಡುವಂಥ ಕೆಲಸ ಹಗಲು ರಾತ್ರಿ ಮಾಡುವಂಥ ಕೆಲಸ ನಂದೇನೆ ಬೇರೆ, ನೀವು ಮಾಡುವಂಥ ಕೆಲಸಗಳನ್ನೇ ಬೇರೆ ಅನ್ನುವಂಥದ್ದನ್ನು ಹೇಳಿದ್ದೀನಿ ನಾನು. ಯಾವಂತ ಅನ್ನೋದು ನೀವು ಆಮೇಲೆ ಅವ್ರನ್ನ ಕೇಳಿ ನೋಡಿ. ಅಂದ್ರೆ ಆರಾಮ್ ಜೀವನ, ಲಕ್ಸರಿ ಲೈಫ್ ಕಳೆದ್ರಲ್ಲೇ ಅವರ ಆವಿಷ್ಯವನ್ನು ಕಳೆದರೆ ಹೊರತು ಈ ಭಾಗದ ಜನರಿಗೆ ಒಳ್ಳೆಯ ಆಗುವಂಥ ಕೆಲಸ ಏನೂ ಮಾಡಲಿಲ್ಲ. ಮತ್ತು ಇಷ್ಟಕ್ಕೆ ಮುಗಿಸಿದ್ರೆ ಸರಿ, ಇನ್ನೂ ನನ್ನ ಕಡೆ ಭಾಳ ಇದೆ ಹೇಳುವಂಥದ್ದು.
ಅವರು ಅವನೇ ನಮ್ಮ ಕಡೆ ಭಾಳ ಅವ್ರ ಬಗ್ಗೆ ನಾನು ಏನು ಬಿಡ್ತೀನಿ, ಅವ್ರ ಉತ್ತರ ನೋಡ್ಕೊಂಡು ನಾನು ಮುಂದೆ.
ಹಾಂ, ಅವ್ರು ಬೇಕಾದ ಹೇಳ್ಕೊಬೋದು. ನಾ ಯಾವತ್ತೂ ರೆಡಿ ಇದ್ದೇನೆ. ನಾನು ಹೋಗಿ ಯಾರನ್ನಾರು ಹಚ್ಚಿ ಒತ್ತಾಯ ಮಾಡಿ ಮಾಡಿ ಯಾರನ್ನ ತಂದು ಇಲ್ಲಿ ಕುಂಡಿಸಿ ಪ್ರೆಸ್ ಮೀಟ್ ಮಾಡೋದಿಲ್ಲ. ನಾನು ದೇವ್ರ ಶಕ್ತಿ ಕೊಟ್ಟಿದ್ದಾನೆ, ನಾನೇ ಬಂದು ಮಾಡ್ತೇನೆ.
ನಿಮ್ಮ ಕಡೆ ಭಾಳ.
ಪ ನೋಡಿ, ಹಿಂಗೆ ಹೇಳಾಕತ್ತೇನೆ ಇಪ್ಪತ್ತು ವರ್ಷ ಆಯಿತು ಹೇಳಾಕ್ತಿದ್ದು, ಇವತ್ತು ನಿನ್ನೆ ಅನ್ನೋದು ಇಪ್ಪತ್ತು ವರ್ಷದಿಂದ ಹೇಳ್ಕೊತ ಬಂದಿದ್ದಾರೆ. ಈಗ ನಿಮ್ಮ ಕಣ್ಣಿಗೆ ಕಾಣಿಸ್ತದೆ, ತಾವೆಲ್ಲ ಪ್ರಜ್ಞಾವಂತರಿದ್ದೀರಿ. ಮುರುಗೇಶ್ ನಿರಾಣಿದು ಏನಿದೆ ಈ ಜಿಲ್ಲೆಗೆ ಕೊಡುಗೆ, ಜೆ ಟಿ ಪಾಟೀಲ್ದು ಅವ್ರ ತಮ್ಮಂದು ಏನು ಕೊಡುಗೆ ಇದೆ ಇಲ್ಲಿ ಕಣ್ಣು ಮುಂದೆನೇ ಇದೆ. ಎಷ್ಟು ಮಂದಿಗೆ ಉದ್ಯೋಗ ಕೊಟ್ಟಿದ್ದಾರೆ, ಎಷ್ಟು ಮಂದಿ ರೈತರು ಸಹಾಯ ಮಾಡಿದ್ದಾರೆ, ಏನು ನೆನಪಿಡುವಂಥದ್ದು ಏನು ಮಾಡಿದ್ದಾರೆ. ನಾವು ಇಲ್ಲೇ ಹೇಳ್ಬೋದು ನಿಮ್ದು ಹಾರ್ಟಿಕಲ್ಚರ್ ಯೂನಿವರ್ಸಿಟಿ ತಂದವ್ರು ಯಾರು? ಈಗ ನಮ್ಮ ಹೆರ್ಕಲ್ ಹತ್ರ bridge cum barrage, Kaladagi bridge cum barrage, ನೀರಾವರಿ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಎಕರೆ, ನಾಲ್ಕುನೂರು ಗುಡಿಗಳಿಗೆ ದುಡ್ಡು ತೊಗೊಂಡ್ಬಂದದನ್ನು ಎಲ್ಲನೂ ಚೇಂಜ್ ಮಾಡಿ ಬೇರೆದವ್ರಿಗೆ ಹಾಕ್ಸಿದ್ದಾರೆ. ನಿಮ್ಗೆ ಲಾಸ್ಟ್ ಟೈಮ್ ಪ್ರ ಪ್ರೂಫ್ನು ಕೊಟ್ಟಿದ್ದೇನೆ, ಮಂಜೂರಾದ ಗುಡಿಗಳು, ಬದಲಾವಣೆ ಆದ ಗುಡಿಗಳು ಅನ್ನುವಂಥ ಲಿಸ್ಟನ್ನು ನಿಮ್ಗೆ ಎಲ್ಲರಿಗೂ ಕೊಟ್ಟಿದ್ದೇನೆ.
ಸರ್, ಇನ್ನೊಂದು ಅವ್ರು ನಿಮ್ಗೆ ಓಪನ್ ಚಾಲೆಂಜ್ ಹಾಕಿರ್ತಾರೆ. ರೈತರ ಪರವಾಗಿ ಇಷ್ಟೊಂದು ಕಾಳಜಿ ವಹಿಸುವಂತ ಮುರುಗೇಶ್ ನಿರಾಣಿ ಕಂಪನಿಯವರು ಅವ್ರ ಬಗ್ಗೆ ಅಷ್ಟೇ ಕಾಳಜಿ ಇತ್ತಂದ್ರೆ ಈ ರಾಜ್ಯಕ್ಕೆಲ್ಲ ದೇಶಕ್ಕೆ ನಾನೇ ಹೋಗಿ ನಿರಾಣಿ ಅವರನ್ನ ಸನ್ಮಾನಿಸಿ ಬರ್ತೀನಿ, ದೇಶಕ್ಕೆ ಅವ್ರ ಮಾದರಿ ಆಗ್ಬೇಕು.
ಒಂದು ನಿಮಿಷ, ಮಾನವ ರಹಿತ
ಆಮೇಲೆ ನಿಗದಿತ ಹದಿನೈದು ದಿನದೊಳಗೆ ರೈತರಿಗೆ ಬಿಲ್ ಕೊಡ್ಬೇಕು. ಇಷ್ಟು ಮಾಡಿಬಿಟ್ಟು ನಾನು ಹೋಗಿ ಸನ್ಮಾನ ಮಾಡ್ತೀನಿ.
ನೋಡಿ, ಅವ್ನು ಮಾನವ ರಹಿತ ಅದು ಐಟ ಇದು ಅಂದರೆ ಯಂತ್ರ ಅಂದ್ರೆ ಏನು ಅನ್ನೋದು ಅವ್ನಿಗೆ ಗೊತ್ತಿಲ್ಲ, ಅದ್ರ ಎ ಬಿ ಸಿ ಡಿ ಗೊತ್ತಿಲ್ಲ. ನಿಮ್ಗೆ ಗೊತ್ತಿರಲಿ, ಬಾಗಲಕೋಟೆ ಜಿಲ್ಲೆಯಲ್ಲಿ ಪ್ರತಿ ವರ್ಷ ಎರಡು ನೂರು ರೂಪಾಯಿ ಪ್ರತಿ ಟನ್ನಿಗೆ, ಬೇರೆದವ್ರ ಫ್ಯಾಕ್ಟ್ರಿ ಹೆಸರು ಹೇಳೋದಿಲ್ಲ ನಾನು, ಅವ್ರಿಗಿಂತ ಎರಡು ಎರಡು ನೂರು ರೂಪಾಯಿ ಹೆಚ್ಚು ಕೊಟ್ಟು ಈ ಹತ್ತು ವರ್ಷದಲ್ಲಿ ಹದಿನಾಲ್ಕು ನೂರ ಐವತ್ತು ಕೋಟಿ ರೂಪಾಯಿ ಹೆಚ್ಚು ಕೊಟ್ಟಿದ್ದೇನೆ, ಎಫ್ ಆರ್ ಪಿಗಿಂತ ಜಾಸ್ತಿ. ಇದೇನಾದ್ರು ಗೊತ್ತದ ಜೆ ಟಿ ಪಾಟೀಲಿಗೆ? ನಮ್ಮಲ್ಲಿ ಟ್ರಾನ್ಸ್ಪರೆಂಟಾಗಿ ತೂಕದ್ದು ಇಮ್ಮಿಡಿಯೇಟಾಗಿ ರೈತರ ಅಕೌಂಟಿಗೆ, ಡ್ರೈವರ್ಗೆ, ಹಾರ್ವೆಸ್ಟರ್ಸ್ಗೆ ವಿದಿನ್ ಸೆಕೆಂಡ್ ಅಲ್ಲಿ ತೂಕದ ಮ್ಯಾಗ ವೇ ವೇ ಬ್ರಿಡ್ಜ್ ಮೇಲೆ ಬಂದು ನಿಂತ ತಕ್ಷಣವೇ ಅಟ್ರು ಮಂದಿಗೆ ಹೋಗ್ತದೆ. ಮತ್ತು ನಮ್ಮ ಗ ಕಾರ್ಖಾನೆ ಎದುರುಗಡೆ ಮಾಲಿಂಗ್ಪುರ್ ರೋಡು, ಮ ಜಮಖಂಡಿ ರೋಡು ಎಲ್ಲ ಕಡೆಯೂ ಸಾರ್ವಜನಿಕವಾಗಿರುವಂಥ ವೇ ಬ್ರಿಡ್ಜ್ಗಳನ್ನೆಲ್ಲ ಹಾಕಿದ್ದಾರೆ. ಅಲ್ಲಿ ತೂಕ ಮಾಡ್ಕೊತ ಬಂದಿರ್ತಾರೆ. ಕೆ ಜಿದಲ್ಲಿ ಏನಾದರೂ ವೇರಿಯೇಷನ್ ಆಗ್ತದೆ ಹೊರತು ಕ್ವಿಂಟಲು ಟನ್ಗಳಂದ್ರೆ ಇಲ್ಲೇ ಇಲ್ಲ. ಮುಧೋಳದಲ್ಲಿ ಕೆ ಜಿ ಒಳಗೇ ಅದು ನಮ್ದು ಎಲ್ಲ ಕಡೆ ಟೆಸ್ಟ್ ಮಾಡಿದ್ದಾರೆ. ನಿಮ್ಗೆ ಇನ್ನೊಂದು ಭಾಳ ಮುಖ್ಯವಾಗಿ ಹೇಳೋದಂದರೆ, ಪ್ರತಿ ದಿವಸ ಎಂಟು ಗಂಟೆಗೆ ನಮ್ಮಲ್ಲಿ ಖಾಲಿ ವೇಬ್ರಿಡ್ಜ್ ಇಟ್ಟು ತೂಕದ ಕಲ್ಲುಗಳನ್ನ ಇಟ್ಟು ನಾವು ತೂಕ ಮಾಡ್ತೀವಿ. ಅವತ್ತು ಯಾರು ರೈತರು ಇರ್ತಾರೆ ಆ ಟೈಮಿಗೆ ಅವ್ರು ಸಹಿ ಮಾಡಿಸ್ತೀವಿ. ಇವತ್ತಿಲ್ಲ ನಾಳೆ ಅದನ್ನು ಬ್ಲೇಮ್ ಮಾಡುವಂಥದ್ದು ಬಂದೇ ಬರ್ತದೆ ಅಂತೇಳಿ ಕಳೆದ ಐದಾರು ವರ್ಷಗಳಿಂದ ನಾವು ಸತತವಾಗಿ ಮಾಡ್ಕೊತ ಬಂದಿದ್ದೀವಿ. ಅಲ್ಲೆಲ್ಲನೂ ಎಲ್ಲ ಆಟೋ ಆಟೋಮೈಸೇಷನ್ ಇದೆ. ಇಡೀ ಇಡೀ ರಾಜ್ಯದಲ್ಲಿ ಆಟೋಮೈಸೇಷನ್ ಯಾವುದಾದ್ರೂ ಶುಗರ್ ಫ್ಯಾಕ್ಟ್ರಿದಲ್ಲಿ ಇದ್ದರೆ ನಿರಾಣಿದಲ್ಲಿ. ನೀವು ಹೇಳಿದ್ರಲ್ಲ ಯಂತ್ರ, ಅದಂದ್ರೆ ಏನು ಅನ್ನೋದು ಅವ್ನಿಗೆ ಗೊತ್ತಿಲ್ಲ. ಬಂದು ನೋಡ್ರಿ ನಮ್ಮ ಫ್ಯಾಕ್ಟ್ರಿದಲ್ಲಿ ಯಾವ ರೀತಿ ಕ್ಲೀನ್ ಇದೆ, ಯಾವ ರೀತಿ ಬೈ ಪ್ರಾಡಕ್ಟ್ಗಳನ್ನ ಮಾಡ್ತೀವಿ, ಯಾವ ರೀತಿ ಇದು ಮಾಡಿದ್ದೀವಿ ಅನ್ನುವಂಥದ್ದನ್ನು ಒಂದ್ಸಲ ಎಲ್ಲ ಕಡೆ ಅಡ್ಡಾಡಿ ಬಂದು ನೋಡಿ ಪ್ರೆಸ್ ಮೀಟ್ ಮಾಡಲಿ ಅವನು. ಈ ನಾಟಕ ಬಿಡ್ರಿ ಇದನ್ನು. ಈ ನಾ
ನಾಮಪತ್ರ ಸಲ್ಲಿಸಿ ಇಲ್ಲಿಂದ ಇಬ್ರು ಹೋಗ್ಬಿಡೋಣ. ಯಾವ ಸ್ಪರ್ಧೆ ಇಲ್ಲ, ಸಿನಿಮಾ ನಟನೆ ರೆಡಿ ಇಲ್ಲ, ಸ್ಪರ್ಧೆ.
ಸರ್ ನಾ ರೆಡಿ ಇದ್ದೇನೆ. ನಾನು ಹೋದ ಸಲ ಸೋತದ್ದಕ್ಕೆ ಕಾರಣ ಹಲವಾರು. ಆ ಕಾರಣಗಳು ಏನು ಅಂತ ಇಲ್ಲಿ ಕೂತಂಥವ್ರು ಎಲ್ಲರಿಗೂ ಗೊತ್ತಿದೆ. ಅದು ಐದು ಗ್ಯಾರಂಟಿಗಳಂಥದ್ದಿರ್ಬೋದು, ಅಥವಾ ರಿಸರ್ವೇಷನ್ ಬಂದಿರುವಂಥದ್ದಲ್ಲಿರ್ಬೋದು, ಏನೇನೋ ಕಾರಣಗಳಿಂದ ನಾವು ಸೋತಿರ್ಬೋದು. ಹ್ಞೂ ನಮ್ಮ ತಪ್ಪಿಗೆ ನಾವು ಒಪ್ಕೊಂಡಿದ್ದೀವಿ. ಇವು ಜನರ ಏನು ತೀರ್ಮಾನ, ಮತದಾರ ಬಾಂಧವ್ರು ಏನು ತೀರ್ಮಾನ ಮಾಡಿದಾರೆ ಅದಕ್ಕೆ ನಾವು ಒಪ್ಕೊಂಡಿದ್ದೀವಿ. ಅದಕ್ಕೆ ಐದು ವರ್ಷ ಅವರೇ ಇರಲಿ ಅಂತೇಳಿ ನಾವು ಮಾಡ್ತೀವಿ. ಅವ್ರೇನು ಹೇಳಿದ್ರಲ್ಲ ಮೋಸದಿಂದ ಇವ್ರು ಗೆದ್ದಾರ ಅನ್ನುವಂಥದ್ದಕ್ಕೆ ಅದ್ರ ಉತ್ತರ ಸಲಹೆನ ಹೇಳತ್ತೇನೆ.
ನಾನು ನಿರಾಣಿ ಅವರು ನಾನು ನಿರಾಣಿ ಅವರು ಅಂತಂದು ಹೇಳಿಲ್ಲ.
ನೀವು
ಮತಗಳ ಡಿ ಸಿ ಅವರ ಅರ್ಜಿ ಕೊಟ್ಟಿದ್ದಾಗ ಮೂವತ್ ಮೂವತ್ನಾಲ್ಕು
ಇಪ್ಪತ್ತೆಂಟು ಏನು ಮೂರ್ಖರದಾರ ನಮ್ಮ ಜಿಲ್ಲಾದವರು? ಎರಡು ಸಾವಿರದ ನಾಲ್ಕರಲ್ಲಿ ಯಾರಿದ್ದರು ಅವ್ರು ಇರೋದ? ಹೆಸರು ಹೇಳಿಲ್ಲ ಅಂತಂದ್ರೆ ಎರಡು ಸಾವಿರದ ನಾಲ್ಕರಾಗ ಯಾರಿದ್ದರು?
ಅಂದಿನ ಕಾಲದಲ್ಲಿ ಡಿ ಸಿ ಅವರೇ ಆ ಓಟ್ಗಳನ್ನ ಡಿಲೀಟ್ ಮಾಡಿಸಿದ್ರು ಎಲೆಕ್ಷನ್ ಆದ್ಮೇಲೆ ನಾನು ಅರ್ಜಿ ಕೊಟ್ಟಿದ್ದಕ್ಕ.
ಯಾರಿದ್ರು ಅವಾಗ ಎಮ್ ಎಲ್ ಎ?
ಎರಡ್ ಸಾವಿರದ ನಾಲ್ಕರಾಗ.
ಎರಡು ಸಾವಿರದ ನಾಲ್ಕರಾಗ ಸಿಟ್ಟಿಂಗ್ ಎಮ್ ಎಲ್ ಎ ಯಾರಿದ್ದರು? ರ ಸರ್ಕಾರ ಯಾರ್ದಿತ್ತು? ಕೇಂದ್ರ ಸರ್ಕಾರ ಯಾರ್ದಿತ್ತು? ಮುರುಗೇಶ್ ನಿರಾಣಿ ಪಿಕ್ಚರ್ದಾಗೆ ಇರಲಿಲ್ಲ. ಏನು ಮಾತಾಡ್ತೀರಿ? ನಾವು ಅವ್ರ ಹೆಸರು ಹೇಳಿಲ್ಲ ಅಂದರೆ ಯಾರಿದ್ರು ಎರಡು ಸಾವಿರದ ನಾಲ್ಕರಲ್ಲಿ?
ಮತ್ತು ಅವ್ರು ಯಾರ ಮನ್ಯಾನು ಒಂದು ಕಪ್ ಚಹಾ ಕುಡಿಯಲ್ಲ ಸರ್ ಅವರು.
ಇವತ್ತಿಗೆ ಒಂದೇ ಒಂದು ವಿಷಯ ದೇಹದ ಜೋಡಿ.
ನೋಡಿ, ಇವತ್ತು ಚಹಾ ಕುಡಿದಾರ, ಚಾ ಚಹಾ ಕುಡಿದಿರ್ಬೋದು, ಮತ್ತೊಂದು ಮಾಡಿ ಮತ್ತೆ ಇಲ್ಲಿ ಏನು ಮಾಡ್ಯಾರ ಏನು ಬೇಕಲ್ಲ ಅದು. ನಾನೊಂದು ಬುಕ್ಲೆಟನ್ನು ಮಾಡಿದ್ದೇನೆ, ಬೀಳಿಗೆ ಬೆಳಕು ಅಂತೇಳಿ. ನಾನು ಏನೇನು ಕೆಲಸ ಮಾಡಿದ್ದೇನೆ ಅಂತ ಹೇಳಿ ನಾನು. ಅವರು ಅದೇ ಥರನೇ ಆಧಾರ ಇಟ್ಕೊಂಡು ಇಪ್ಪತ್ತು ವರ್ಷದ ಎಷ್ಟು ದಿವಸ ಅವರು ಎಮ್ ಎಲ್ ಎ ಇದ್ದರು, ಅದಕ್ಕೊಂದು ಬುಕ್ ಬಿಡುಗಡೆ ಮಾಡತ್ತೇಳಿ ನಾನು ಮಾಡಿಕೊಟ್ಟಿದ್ದೀನಿ ಈಗ ಅಲ್ಲಿ ಎಲೆಕ್ಷನ್ ಟೈಮ್ದಲ್ಲಿ. ಸೋತದಕ್ಕೆ ಕಾರಣ ಬೇರೆ ಬೇರೆ ಇದೆ
ಈಗ ಅವ್ರ ಸವಾಲನ್ನ ಸ್ವೀಕರಿಸ್ತಾರೆ ಸರ್. ಈಗ ಎರಡ್ ಸಾವಿರದ ಇಪ್ಪತ್ತೆರಡು ನಾಮಿನೇಷನ್ ಕೊಟ್ಟು ಇಬ್ರು ಕೂಡ ಕ್ಷೇತ್ರ ಬಿಟ್ಟರೆ ಹೋಗ್ಬಿಡೋದು, ಪ್ರಚಾರಕ್ಕೆ ಯಾರು ಹೋಗಂಗಿಲ್ಲ.
ಸರ್. ನಾನು ರೆಡಿನೇ ಇದ್ದೇನೆ. ಮುಂದಿನ ಸಲ ನಾನು ಜವಾಬ್ದಾರಿ ಬೇರೆ ಬೇರೆ ರಾಜ್ಯದಲ್ಲಿ ಹಾಕಿರ್ತಾರೆ, ಇವನಿಗತಿ ಅಷ್ಟಿಲ್ಲ. ನಾನು ಈ ರಾಜ್ಯದ ಉಪ ಉಪಾಧ್ಯಕ್ಷ, ನನಗೆ ಜವಾಬ್ದಾರಿ ಕೊಟ್ಟಿರ್ತಾರೆ. ಒಂದು ಸಲ ನಾಮಿನೇಷನ್ ಮಾಡಿ ಹೋಗ್ಲಿಕ್ಕೆ ರೆಡಿ ಇದ್ದೇನೆ. ಅವ ಹನ್ನೆಲೆ ಮುಗಿದೋದ ಅಧ್ಯಾಯ. ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಎಲ್ಲರಿಗೂ ಮಾತು ಕೊಟ್ಟಿದ್ದಾರೆ, ಹತ್ತು ಮಂದಿಗೆ. ಯಾರ್ಯಾರು ಕೊಟ್ಟಿದ್ದಾರೆ ಅನ್ನುವಂಥ ನಿಮ್ಮ ನಿಮ್ಮ ಕಿವಿಗೆ ಬಿದ್ದಿರ್ತೈತೆ ಈಗಾಗಲೇ. ಅವ್ರ ಹೆಸರು ಹೇಳೋದಿಲ್ಲ ನಾನು.
ಯುವ ಅವಕಾಶ ಕೊಟ್ಟಂಗೆ ಅನ್ನಿಸ್ಲಿಲ್ಲ ಸರ್ ಮತ್ತೊಂದ್ಸಲಿ.
ಹಾಂ, ಇನ್ನೊಂದು ಸಲ ಬೇಕನ್ನೋದ್ರ ಸಲುವಾಗಿ ಅದು ನನ್ನ ನನ್ನ ಹೆಸರು ಬಳಸ್ಕೊಳ್ಳೋಂಥದ್ದು. ಮತ್ತು ಅಷ್ಟು ತಾಕತ್ತೈತೆ ಅಂದ್ರೆ ಬಂದುಬಿಡ್ಲಿಲ್ಲ, ಈಗ ಬಂದುಬಿಡಲಿ, ಅವ್ರದ್ದು ಏನೂ ಖರ್ಚಾಗೋದಿಲ್ಲಲ್ಲ. ಈಗ ಇಬ್ಬರು ನಾಮಿನೇಷನ್ ಮಾಡಿ ಹೋಗ್ಬಿಡ್ತೀವಿ ಹೊರಗಡೆ, ಅವ್ರ ಖರ್ಚು ನಾನೇ ಕೊಟ್ಬಿಡ್ತೀವಿ, ಖರ್ಚು ಬರೋದಿಲ್ಲ ಅದು.
ಆಮೇಲೆ ನಾವು ಈ ಈ ಈ ಮಂದಿ ಮೇಲೆ ಆರೋಪ ಮಾಡಿದವರು ನಿರಾಣಿ ಅವರು ನಿಮ್ ಖರ್ಚು ನೋಡ್ಕೊಂತಾರೆ ಅಂತ ನಾವು ಕೇಳಿದಾಗ ಪುಣ್ಯ ದುಡ್ಡಿದ್ರೆ ಅಷ್ಟೇ ಮುಟ್ತೀವಿ ನಾವು.
ಹ್ಞೂ ಪುಣ್ಯ ದುಡ್ಡನ್ನು ಜಗತ್ತಿಗೆ ಗೊತ್ತಿದೆ. ಹೈಯೆಸ್ಟ್ ಉತ್ತರ ಕನ್ನಡದಲ್ಲಿ ಟ್ಯಾಕ್ಸ್ ತುಂಬೋರೆ ನಿರಾಣಿ ಗ್ರೂಪು, ಹೈಯೆಸ್ಟ್ ಕರೆಕ್ಟ್ ತಿಂಗಳಿಗೊಮ್ಮೆ ಪಗಾರ ಕೊಡೋರೆ ನಿರಾಣಿ ಗ್ರೂಪು, ಹೈಯೆಸ್ಟ್ ಹದಿನೈದು ದಿನಕ್ಕೊಮ್ಮೆ ಕಬ್ಬಿನ ಬಿಲ್ ಕೊಡೋರೆ ನಿರಾಣಿ ಗ್ರೂಪು. ಇನ್ನು ಎಲ್ಲಿಂದ ಬರ್ತೈತೆ ದುಡ್ಡು?
ದೇಹದ ದೇಹದಲ್ಲಿ ಕೆಂಪು ರಕ್ತ ಹರಿಯುವಂತಿಲ್ಲ, ಹರಿಯುತ್ತವರು ಇಂಥ ಮಾತು ಮಾತಾಡಂಗಿಲ್ಲ ಅಂತ.
ಏನು ಮಾಡ್ಯಾರ ಅನ್ನುವಂಥದ್ದು ಹೇಳನ್ರಿ. ನಾ ಹೇಳಿದ್ನಲ್ಲ, ನಿಮ್ಮ ಕಣ್ಣು ಮುಂದೆ ಇದೆ. ಇಡೀ ನಮ್ಮ ದೇಶದಲ್ಲೆಲ್ಲ ಜಪಾನ್ ಜಗತ್ತಿನ ಮುಂದುವರೆದಿರುವಂಥ ದೇಶ, ಜಪಾನ್ ದೇಶದ ಪ್ರಧಾನಮಂತ್ರಿ ನಮ್ಮ ದೇಶದ ಪ್ರಧಾನಮಂತ್ರಿ ಎದುರುಗಡೆ ಒಂದು ಒಡಂಬಡಿಕೆ ಮಾಡ್ಕೊಂಬರೋ ಶಕ್ತಿ ನಿರಾಣಿ ಅವ್ರಿಗಿದೆ. ಇವ್ರಿಗೇನಿದೆ ಹೇಳ್ರಿ?
ನಾ ನಾಲ್ಕು ಬಾರಿ ಎಮ್ ಎಲ್ ಎ ಆಗಿನಿ, ಅವ್ರು ಮೂರ ಬಾರಿ ಆಗಿಲ್ಲ. ನಾ ನಾಲ್ಕು ಬಾರಿ ಎಮ್ ಎಲ್ ಎ ಆದಾಗ ನನ್ನ ನನ್ನ ಕುಟುಂಬದವರು ಯಾರು ಬಂದು ಸರ್ಕಾರಿ ಬುದ್ಧಿ ಪೂಜೆ ಮಾಡಿಲ್ಲ.
ಹೌದು, ನನಗಿಂತ
ಇದನ್ನ ನನ್ನ ಮೇಲೆ ಭ್ರಷ್ಟಾಚಾರ ಆರೋಪ ಮಾಡೋ ಮುನ್ನ ಅವ್ರು ತಮ್ಮ ಸಹೋದರರ ಜೊತೆ ಕುಂತು ಚರ್ಚೆ ಮಾಡಿ ನನ್ನ ಮೇಲೆ ಆರೋಪ ಮಾಡ್ಬೇಕಾಗಿತ್ತು.
ಹೌದ್ರಿ, ನಮ್ಮ ತಮ್ಮ ಎಮ್ ಎಲ್ ಸಿ ಇದ್ದಾನೆ.
ಎಮ್ ಎಲ್ ಸಿಗಿಂತ ಮೊದಲು ಮಾಡ್ಯಾರ.
ಎಮ್ ಎಲ್ ಸಿಕ್ಕಿದ ಮೊದಲು ಜಿಲ್ಲಾ ಪಂಚಾಯತ್ ಮೆಂಬರ್ ಇದ್ದ. ಜಿಲ್ಲಾ ಪಂಚಾಯತ್ ಮೆಂಬರ್ ಇದ್ದಾಗ ನೀವೇನು ಸಂಬಂಧ ಅನ್ನೋದ್ರ ಸಲುವಾಗಿ ಎಮ್ ಎಲ್ ಸಿ ನಿಲ್ಲಿಸಿದ್ವಿ ಅವನೇ. ಅವನೇ ಅದಕ್ಕೆ ಪ್ರೋತ್ಸಾಹ ಕೊಟ್ಟಿರುವಂಥದ್ದು. ಇವತ್ತು ಎಮ್ ಎಲ್ ಸಿ ನಮ್ಮ ಕುಟುಂಬದಾಗ ಎರಡನೇದವ್ರು ಹಾಕಿದ್ರಿಂದ ಆ ಕ್ರೆಡಿಟು ಶಾಸಕ ಜೆ ಟಿ ಪಾಟೀಲ್ಗೆ ಹೋಗ್ತೈತಿ. ಅವ್ರು ಸುಮ್ಮಿದ್ರಿಂದ ನಮ್ಮ ತಮ್ಮ ಬರ್ತಿರ್ಲಿಲ್ಲ. ಅವ್ನು ನಿಂದಿರ್ಬೇಕಾದ್ರೆ ಬೇಡ ಅಂದರು, ಮನ್ಯಾಗ ಒಬ್ಬರೇ ಇರಲಿ ಸಾಕತ್ತ. ಅವ್ರು ಏನು ಹೇಳಿದ್ರು ಇವತ್ತು ನಮ್ಮನ್ನು ಬಡಿದೆಬ್ಸಿದ್ರು, ಅದ್ರ ಸಲುವಾಗಿಂದ ಅವ್ರು ನಿಂತರು. ನನಗೆ ನನಗಿಂತ ಅವ್ರು ಎಷ್ಟು ವರ್ಷ ದೊಡ್ಡವ್ರದವರು? ನನಗೆ ಇವತ್ತು ಅರವತ್ತು ವರ್ಷ, ಅವ್ರಿಗೆ ಎಪ್ಪತ್ತೈದು ವರ್ಷ, ಹದಿನೈದು ವರ್ಷ ದೊಡ್ಡವ್ರದವ್ರು. ಅವ್ರು ಹದಿನೈದನೇ ವರ್ಷಕ್ಕೆ ನಾನು ಅವ್ರಿಗಿಂತ ಒಂದು ಟೈಮ್ ಪೀರಿಯಡ್ ಹೆಚ್ಚ ಇರ್ತೀನಿ. ಮತ್ತು ನಾನು ಹತ್ತು ವರ್ಷ ಮಂತ್ರಿ, ನಾಲ್ಕು ವರ್ಷ ಆಗಿ ಏನು ಮಾಡಿದ್ದಾರೆ ಅವ್ರು? ಎಷ್ಟು ಸಲ ಮಂತ್ರಿ ಆಗಿದ್ದಾರೆ?
ಅವ್ರಿಗೆ ನನ್ನ ಜೋಡಿ ಕಂಪೇರ್ ಮಾಡುವಂಥ ನೈತಿಕತೆಯೂ ಇಲ್ಲ, ಮತ್ತು ಅದು ಅವ್ರು ಏನು ಮಾಡೂ ಇಲ್ಲ. ಅದ್ರ ಸಲುವಾಗಿ ಸುಮ್ಮನೆ ಅವ್ರ ವಯಸ್ಸಿನ ತಕ್ಕ ಇಡ್ಬೋದು. ಅವ್ರು ನನ್ನ ಬಗ್ಗೆ ಏನು ಬೇಕಾದ ಹೇಳ್ಕೊಳ್ಳಿ, ಅವ್ರನ್ನೂ ಅವತ್ತು ಹೇಳಿದ್ದು ಇವತ್ತಲ್ಲ, ಅದು ಇಪ್ಪತ್ತು ವರ್ಷದಿಂದ ಹೇಳ್ಕೊತ ಬಂದಾರ, ಇವತ್ತು ಹೇಳ್ತಾರೆ. ಮಾಡ್ಲಿಕ್ಕೆ ಸಾಧನೆಗಳು ಭಾಳಷ್ಟು ಅದ. ಈಗ ನಾವು ಸಿಹಿ ಜೋಳ ತೊಗೊಂಬಂದೀವಿ, ಅಲ್ಲಿ ಇದನ್ನು ಮಾಡ್ಕೊಂಡು ಅದೊಂದು ರೆವಲ್ಯೂಷನ್. ಅದು ಇಪ್ಪತ್ತೈದು ಮೂವತ್ತು ಟನ್ ಪ್ರತಿ ಎಕರೆ ಬೆಳಗ ಬೆಳೆ ಬೆಳವಣಿಗೆ ಆದರೆ ನಾಲ್ಕು ತಿಂಗಳು ಮೂರು ತಿಂಗಳು ಕ್ರಾಪ್ ಬರುವಂಥದ್ದು, ನೀರು ಇರದೇ ಇರುವಂಥ ಭೂಮಿಗಳಿಗೆ ಅದೊಂದು ರೋಲ್ ಮಾಡಲಾಗತ್ತೆ. ಅದು ದೇಶದಲ್ಲಿನೇ ಒಂದು ಚೇಂಜಸ್ ಆಕೈತೆ. ನಾವು ಒಂದೇ ಮಾಡ್ತಾಯಿಲ್ಲ, ಬೀಜನ ಕೊಡೋದು ಹಿಡ್ಕೊಂಡು ಗೊಬ್ಬರ ಕೊಡೋದು ಹಿಡಿದು ಆ ಕ ಅದನ್ನು ಕ್ರಾಪ್ ತೊಗೊಂಡು ವಿದಿನ್ ಟೈಮ್ದಲ್ಲಿ ರೊಕ್ಕ ತೊಗೊಂಡು ನಮ್ಮ ಪ್ರಾಡಕ್ಟನ್ನು ಬಿ ಪಿ ಸಿ ಎಲ್ದವ್ರು ಬಂದಾರೆ ಇವತ್ತು. ಅವ್ರಿಗೆ ಅದನ್ನು ಮಾರಾಟ ಮಾಡುವಂಥದ್ದು ಕಂಪ್ಲೀಟ್ ಚೈನು, ಕಂಪ್ಲೀಟ್ ಸರ್ಕ್ಯೂಟ್ನ ಮಾಡಿದ್ದೀವಿ. ಮತ್ತು ಇವತ್ತು ಹೇಳ್ತೀನಿ ಅವ್ರಿಗೆ, ನಂದಿ ಫ್ಯಾಕ್ಟ್ರಿದಲ್ಲಿ ಕಾರಬಾರು ಮಾಡೋದು ಬಿಡತ್ತೆ ಹೇಳ್ರಿ ಅವ್ರಿಗೆ. ಅವ್ರದ್ದೇನೂ ಇಲ್ಲ, ಅದನ್ನು ಮತ್ತೊಂದು ಅದನ್ನು ಬಂದ್ ಮಾಡೋದು ಆಗಬಾರ್ದು ಅದು.
ಸರ್, ನೀವು ಹತ್ತು ಕೋಟಿ ರೂಪಾಯಿ ನಂದಿ ಫ್ಯಾಕ್ಟ್ರಿನ ಸುಧಾರಣೆ ಮಾಡ್ಬೋದು ಅಂತ ಹೇಳಿ ಹತ್ತು ಕೋಟಿ ಎಲ್ಲ ನಾನು ಇಪ್ಪತ್ತು ಕೋಟಿ ಕೊಡಿಸ್ಕೊಡ್ತೀನಿ, ಅವ್ರನ್ನ ಬಂದು ಅದನ್ನ ಸರಿಪಡಿಸೋಣ.
ಹಾಂ, ಅವರೆಲ್ಲರೂ ಕೂಡ ನಮ್ಮ ಮನೆಗೆ ಬರಲಿ ಅಂತ ಹೇಳ್ರಿ, ನಾ ಮಾಡಿಕೊಡ್ತೇನೆ. ಮಾಡಿ ಒಂದು ವಾರ ನಾ ಟ್ರಯಲ್ ಮಾಡಿಕೊಡ್ತೇನೆ. ಆಮೇಲೆ ಡಾ ಕುಣ್ಯಾಕ ಬರ್ಲಾರ್ದವ್ರು ಹಂಗೆ ಡೊಂಕ್ ಅಂತ ಹೇಳಿ ಅದು ಸರಿ ಇಲ್ಲ ಈ ಸರಿ ಇಲ್ಲ ಅಂತನ್ನುವಂಥದ್ದು ಅವ್ರ ಮುಂದೆ ಹೇಳ್ಬಾರ್ದು. ಒಂದು ವಾರದ ಕೊಡಲಿ, ಒಂದು ಸೀಸನಲ್ಲಿ ಕೊಡಲಿ, ಅಥವಾ ಇಪ್ಪತ್ತೈದು ವರ್ಷಕ್ಕೆ ಕೊಡಲಿ, ನಾ ಮಾಡ್ಲಿಕ್ಕೆ ರೆಡಿ ಇದೆ. ಅವ್ರು ಕೂಡ ನಮ್ಮ ಮನೆಗೆ ಬರಬೇಕು. ಅವರು ಕರಿಲಾರ್ದವ್ರ ಮನೆಗೆ ಕಳ್ಸಿದ್ದಾಗ ಹೂವು ಸರಿ ಅಲ್ಲಲ್ಲ.
ಅದಲ್ಲ ಸರ್, ಹತ್ತು ಒಂದೂರು ಕೋಟಿ ರೂಪಾಯಿ ಅಂತ ಹಾಕ್ತಾರೆ, ಹತ್ತು ಕೋಟಿ ರೂಪಾಯಿ ನಾನು
ನಾನೇನು ಹೇಳಿದೆ, ಅದರಲ್ಲಿ ಹತ್ತು ಕೋಟಿ ರೂಪಾಯಿಗೆ ಆಗುತ್ತೆ, ಹಾಂ, ಇನ್ನು ತೊಂಬತ್ತು ಕೋಟಿ ಯಾಕೆ ಬೇಕನ್ನೋ ಲಿಸ್ಟ್ ಕೊಡ್ರಿ ಅಂತ ಹೇಳಿ ನಾನು. ಅದು ರಿಪೇರಿ ಮಾಡೋದು ಏನದಲ್ಲ, ಹತ್ತು ಕೋಟಿ ಹಾಕತ್ತೀನಿ, ನಾವು ಇಪ್ಪತ್ತು ಕೋಟಿ ಕೊಡ್ತೇನೆ. ನಾನು ಇಪ್ಪತ್ತು ಕೋಟಿ ರೂಪಾಯಿ ನಾವು ಕೊಡ್ತೀವಿ ಅನ್ನೋಂಥದ್ದನ್ನು ತಂದು ಹೇಳಿ ಅವರಷ್ಟು ನಮ್ಮ ಮನೆಗೆ ಬಂದಿದ್ದೀನಿ ಒಂದು ಮಾಡಿಕೊಡ್ರಪ್ಪ, ರೈತರಿಗೆ ಅನುಕೂಲ ಆಕೈತೆ ಅಂತ ಹೇಳಿ I am ready. ಆಮೇಲೆ ರೆಡಿ ಮಾಡಿ ಟ್ರಯಲ್ ಮಾಡಿ ಕೊಟ್ಟ ಮೇಲೆ ಮುಂದೆ ಅವ್ರು ನಡ್ಸೋಕ್ಕಾಗಲಿಲ್ಲ ಅಂದ್ರೆ ನಿರಾಣಿ ಅವ್ರು ಸರಿ ಮಾಡಲಿಲ್ಲ, ಭಾಳ ಅದನ್ನು ಮಾಡಿದಾರೆ ಇದನ್ನು ಮಾಡಿದಾರೆ ಅಂತ ಬ್ಲೇಮ್ ಮಾಡೋದು ಬೇಡ. ಬೇಕಾದ್ರೆ ಪೂರ್ತಿ ಕೊಟ್ಟರೆ ನಾನೇ ಸರಿಯಾಗಿ ನಡ್ಸ್ಕೊಂಡು ತೋರಿಸ್ತೇನೆ, ಇಲ್ಲ ಅಂದ್ರೆ ಅಂದರೆ ಒಂದು ವಾರದ ಮಟ್ಟಿಗೆ ಅವ್ರಿಗೆ ನಡೆಸಿ ತೋರಿಸಿ ಅವ್ರ ಕೈ ಕೊಡ್ತೇನೆ, ತಂದು ಕೊಡತ್ತೆ ಹೇಳ್ರಿ ಇಪ್ಪತ್ತು ಕೋಟಿ ರೂಪಾಯಿ. ಆಮೇಲೆ ನೂರು ಕೋಟಿ ರೂಪಾಯಿ ಯಾಕೆ ಬೇಕು ಅನ್ನೋದು ಅದನ್ನು ಉತ್ತರ ಕೊಡಬೇಕಲ್ಲ. ನಾ ಇಪ್ಪತ್ತು ಕೋಟಿಗೆ ಮುಗಿಸಿದ ಮೇಲೆ ಯಾವ ಆಧಾರ ಇಟ್ಕೊಂಡು ಎಂಬತ್ತು ಕೋಟಿ ರೂಪಾಯಿ ಹೆಚ್ಚು ಬೇಡಿದ್ರೆ ಅದೊಂದು ಹೇಳ್ಬೇಕಲ್ಲ ಅವರು ರೈತರ ಮುಂದೆ. ವಾಪಸ್ಸು ಮಾಡಬೇಡನ್ರಿ, ಯಾರನ್ನಾರು ಕಳಿಸ್ಕಿಸಿನ ಪ್ರೆಸ್ ಮೀಟ್ ಮಾಡಿಸುವಂಥದ್ದು. ನೇರವಾಗಿ ತಾಯಿ ಅಲ್ಲಿ ಕೊಡ್ತಿದ್ದಾರೆ, ಬರ್ಲಿ ಇಬ್ರು ಅಣ್ಣ ತಮ್ಮ, ನಾನೇ ಬಂದು ಪ್ರೆಸ್ ಮೀಟ್ ಮಾಡತ್ತೀನಿ. ನಾನು ಬೇರೆ ಹಚ್ಚಿ ಮಾಡಿಸ್ಲಿಕ್ಕೆ ನನ್ನ ಕಡೆ ಯಾರು ಇಲ್ವ? ನನಗೂ ತೊಂಬತ್ತೊಂದು ಸಾವಿರ ಜನ ಓಟ್ ಹಾಕಿದ್ದಾರೆ. ನಾ ಸೋತಿದ್ರು ಸಹಿತ ನನ್ನ ಹಿಂದೆ ತೊಂಬತ್ತು ಸಾವಿರ ಜನ ಅದಾರೆ, ಒಂದು ಲಕ್ಷ ಜನ ಅದಾರಲ್ಲ ನಮ್ಮ ನನ್ನ ಜೊತೆನೂ. ಅದರಲ್ಲಿ ಜೀವಕ್ಕೆ ಜೀವ ಕೊಡಂತ ನನ್ನ ಹತ್ರನೂ ಅದಾರೆ, ಅವ್ರ ಕಡೆ ಮಾಡಿಸಿಲ್ಲ ನಾನು. ಯಾರು ಬಂದು ಇಲ್ಲಿ ಪ್ರೆಸ್ ಮೀಟ್ ಮಾಡಿ ಹೋಗ್ಯಾರ, ಆಮೇಲೆ ಕಣ್ಣ ನೀರು ತೆಗೆದು ಹೇಳಿದ್ದಾರೆ, ಸರ್ ನಾನು ಒತ್ತಾಯ ಮಾಡಿ ಮಾಡಿ ಮನೆಗೆ ಬಂದು ಬಂದು ಕೂತ್ ಕಸಿ ನಾನು ಪ್ರೆಸ್ ಮೀಟ್ ಮಾಡಿಸ್ಯಾರ ಅಂತ.
ಸರ್, ಇನ್ನೊಂದು ಈಗ ಸಿ ಎಂ ಆಗ್ತಾ ಇದೆ ಸರ್ ಸಿದ್ದರಾಮಯ್ಯ ಸರ್ಕಾರ.
ನೋಡಿ ಸರ್, ನಾನು ಸಿದ್ದರಾಮಯ್ಯ ಸರ್ಕಾರ ಮತ್ತು ಇವರೆಲ್ಲ ಲೀಡರ್ಗಳಿಗೆ ಏನು ಹೇಳ್ತೀನಿ, ವರ್ಷದಲ್ಲಿ ಒಂದು ಸಲ ಗಣಪತಿ ಬರ್ತದೆ. ಒಂದು ಗಣಪತಿ ಇಟ್ಟಾಗ ತಮ್ಮ ಪಾಡಿಗೆ ತಾವು ಒಂದು ಬ್ಯಾಂಜನೋ ಇದನ್ನು ಹಚ್ಕೊಂಡು ಹೋಗಿ ಸಮಯ ಕೊಟ್ಟಿದ್ರ ಪ್ರಕಾರ ಹತ್ತು ಗಂಟೆನೋ ಹನ್ನೆರಡು ಗಂಟೆನೋ ಎಷ್ಟು ಸಮಯ ನಿಗದಿತ ಸಮಯ ಕೊಟ್ಟಿರ್ತಾರೆ, ಅಷ್ಟು ಕೊಟ್ರಂದರೆ ತಮ್ಮ ಪಾಡಿಗೆ ತಾವು ಒಂದು ಉಲ್ಲಾಸದಿಂದ ಒಂದು ಹರ್ಷೋದ್ದರ ಇದರಿಂದ ಹೋಗಿ ಗಣಪತಿ ವಿಸರ್ಜನೆ ಮಾಡಿ ಬರ್ತಾರೆ. ಅದಕ್ಕೆ ಯಾಕೆ ರಿಸ್ಟ್ರಿಕ್ಷನ್ ರಿಸ್ಟ್ರಿಕ್ಷನ್ ಮಾಡ್ಬೇಕು ಇವರು? ದಿನಕ್ಕೆ ಐದು ಸಲ ಒದರುವಂಥವ್ರಿಗೆ ನೀವು ಅವಕಾಶ ಕೊಡ್ತೀರಿ. ಕಾಲೇಜ್ ಬ ಪಕ್ಕದಲ್ಲಿದ್ದಾವು, ಹಾಸ್ಪಿಟಲ್ ಪಕ್ಕದಲ್ಲಿದ್ದಾವು, ಬೇರೆ ಬೇರೆ ಜಾಗದಲ್ಲಿದ್ದಾವು, ಅದಕ್ಕೆ ನೀವು ಪರವಾನಗಿ ಕೊಡ್ತೀರಿ. ವರ್ಷಕ್ಕೆ ಒಂದು ಸಲ ನಾಲ್ಕು ದಿವಸ ಐದು ದಿವಸ ಇಡುವಂಥ ಗಣಪತಿಗೆ ನೀವು ಬ್ಯಾನ್ ಮಾಡ್ತೀರತ್ತಂದ್ರೆ ನಾವು ಯಾವ ದೇಶದಾಗ ಅನ್ನುವಂಥದ್ದು ಬೇಕು. ಅದು ದಯವಿಟ್ಟು ಅಂಥದ್ದು ಮಾಡೋಕೆ ಹೋಗ್ಬಾರ್ದು. ಹಿಂಗೆ ರಿಸ್ಟ್ರಿಕ್ಷನ್ ಮಾಡಿದ ತಕ್ಷಣವೇ ಇಂಥೆಲ್ಲ ಗದ್ದಲಗಳು ಆಗುವಂಥದ್ದು. ನೀವು ಸುಮ್ಮ ಬಿಟ್ಬಿಡ್ರಿ, ತಮ್ಮ ಪಾಡಿಗೆ ತಾವು ಗಣಪತಿ ಕಳಿಸ್ತಾರೆ, ವಿಸರ್ಜನೆ ಮಾಡ್ತಾರೆ, ಯಾವ ಗದ್ದಲ ಗಲಾಟೆ ಏನೂ ಆಗೋದಿಲ್ಲ. ನಿಮ್ಗೆ ಇದು ಕೊಡೋದಿಲ್ಲ, ನಿಮ್ಗೆ ಮೈಕ್ ಹಚ್ಚಕ್ಕೆ ಕೊಡೋದಿಲ್ಲ, ಮತ್ತೊಂದು ಕೊಡೋದಿಲ್ಲ ಅಂದ್ರೆ ನಮ್ಮ ದೇಶದಲ್ಲಿ ಇದ್ಕೊಂಡು ನಮ್ಮ ರಾಜ್ಯದಲ್ಲಿ ಇದ್ಕೊಂಡು ಈಗ ಎರಡನೇ ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣಿಗೆ ಬೆಣ್ಣೆ ಹೆಂಗೆ ನಡೀತದೆ
ರಾಜ್ಯದಲ್ಲಿ ಆ, ಸಿದ್ದರಾಮಯ್ಯ ಸರ್ಕಾರ ಅಲ್ಲ, ಔರಂಗಜೇಬನ ಸರ್ಕಾರ ನಡೀತಾ ಇದೆ ಅಂತಂದು ಯತ್ನಾಳ್ ಸೇರಿದಂತೆ ಕೆಲವೊಂದಿಷ್ಟು ಜನರು ಆರೋಪ.
ನೋಡಿ. ಅವ್ರು ಯಾರೇನು ಹೇಳ್ತಾರೋ ಗೊತ್ತಿಲ್ಲ, ನಾನು ಅದ್ರ ಬಗ್ಗೆ ಕಮೆಂಟ್ಸ್ ಮಾಡೋದಿಲ್ಲ. ಭಾಳ ಸುಲಭ ಅದ. ಹಿಂದೂಗಳು ಸೌಮ್ಯವಾದಿಗಳಿದ್ದಾರೆ, ಮನಸ್ಸು ಮತ್ತು ಅವ್ರು ಒಂದು ಸಲ ಕಾಲು ಕೆದರಿ ನಿಂತರು ಅಂತಂದ್ರೆ ಯಾರೂ ಸೆನೆಗೆ ಬರೋಕ್ಕೆ ಸಾಧ್ಯ ಇಲ್ಲ. ಅದು ಸಹ ನಾನು ವಿನಂತಿ ಮಾಡ್ತೀನಿ ಈ ಸರ್ಕಾರಕ್ಕೆ, ತಮ್ಮ ಪಾಡಿ ತಾವು ಗಣೇಶ ವಿಸರ್ಜನೆಯನ್ನು ವರ್ಷದಲ್ಲಿ ಐದು ದಿವಸ ಹದಿನೈದು ದಿವಸ ಬರುವಂಥದ್ರಲ್ಲಿ ಒಂದು ದಿವಸ ಸಾಯಂಕಾಲ ಏಳು ಎಂಟು ಗಂಟೆ ಪೂಜೆ ಮಾಡಿ ತೊಗೊಂಡು ಹೋದ್ರೆ ಮ್ಯಾಕ್ಸಿಮಮ್ ಹತ್ತು ಗಂಟೆನೋ ಹನ್ನೆರಡು ಗಂಟೆಗೂ ವಿಸರ್ಜನೆ ಮಾಡ್ತಾರೆ. ಅವಾಗ ಅವು ಊದಿಸ್ತಾ ಬಾರಿಸ್ತಾ ಹೋಗುವಂಥದ್ದು ನೀವು ತೊಂದರೆ ಮಾಡದೇ ಇದ್ದರೆ ತಮ್ಮ ಪಾಡಿ ತಾವು ಹೋಗಿ ಮುಕ್ ಮುಕ್ತಾಯ ಮಾಡ್ಕೊಂಡು ಬರ್ತಾರೆ. ಅಲ್ಲೇ ರಿಸ್ಟ್ರಿಕ್ಷನ್ ಮಾಡ್ತೀರಿ ನೀವು? ದಯವಿಟ್ಟು ಅದನ್ನು ಮಾಡಬೇಡ್ರಿ. ನೀವು ಇದು ಈ ರಾಜ್ಯದವ್ರು ಅದಿರಿ, ಗಣೇಶ ವಿಸರ್ಜನೆ ಮಾಡುವಂಥವ್ರು ನಿಮ್ಮ ಸಂಬಂಧಿಕರೇ ಅದಾರೆ. ಇವತ್ತೇನಾದ್ರೂ ಈಗ ಅಂಥ ಘಟನೆಗಳು ಆಗ್ತಾ ಇದ್ವು ಅಂದ್ರೆ ಅದಕ್ಕೆ ನೀವೇ ಹೊಣೆಗಾರ ಆಗ್ತಾ ಇದ್ದೀರಿ.
ಸರ್, ಈಗ.